Akashvani ತೀವ್ರಗೊಳಿಸಿದ IEC ಪ್ರಚಾರಾಂದೋಲನ ಎರಡು ಸಾವಿರದ ಇಪ್ಪತ್ತೈದು ವಿಶೇಷ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ, ಬೆಂಗಳೂರು.
ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸುಖಮಯ ಜೀವನದ ಅಡಿಪಾಯ. ಒಳ್ಳೆಯ ಆರೋಗ್ಯವಂತ ವ್ಯಕ್ತಿ ನಭೋಮಂಡಲಕ್ಕೂ ಲಗ್ಗೆ ಇಡಬಹುದು, ಅಂದ್ಕೊಂಡಿದ್ದನ್ನ ಸಾಧಿಸಬಹುದು. ಇತ್ತೀಚಿನ ಜೀವನ ಶೈಲಿಯ ಬದಲಾವಣೆಯಿಂದ ಅನೇಕ ಸೋಂಕುಗಳು, ಕಾಯಿಲೆಗಳು ಮಾನವನ ಶಕ್ತಿಯನ್ನ ಕುಂದಿಸ್ತಾ ಇದೆ, ವ್ಯಕ್ತಿಯನ್ನ ಕುಗ್ಗಿಸ್ತಾ ಇದೆ. ಇಂತಹದೇ ಒಂದು ಸೋಂಕು ಎಚ್ಐವಿ, ಹ್ಯೂಮನ್ ಇಮ್ಯುನೋ ವೈರಸ್. ಮಾನವ ರೋಗ ನಿರೋಧಕ ಶಕ್ತಿಯನ್ನ ಕುಗ್ಗಿಸುವ ವೈರಸ್ ಇದು. ದೇಹದ ರೋಗ ನಿರೋಧಕ ವ್ಯವಸ್ಥೆಯ ಮೇಲೆ ದಾಳಿ ಮಾಡುತ್ತೆ. ಇದನ್ನ ನಿಯಂತ್ರಿಸದಿದ್ರೆ, ತಡೆಗಟ್ಟದಿದ್ರೆ ಮುಂದುವರೆದು ಏಡ್ಸ್ ಆಗುತ್ತೆ. ನಮಗೆಲ್ಲ ಗೊತ್ತಿದೆ, ಯಾವುದೇ ವೈರಸ್, ಬ್ಯಾಕ್ಟೀರಿಯಾ ಅಥವಾ ಜರ್ಮ್ಸ್ ನಮ್ಮ ದೇಹದೊಳಗೆ ಹೊಕ್ಕಾಗ ಇದರೊಂದಿಗೆ ಹೋರಾಟ ಮಾಡೋದಕ್ಕೆ ನಮ್ಮ ದೇಹದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಬಿಳಿ ರಕ್ತ ಕಣಗಳು ಇರಬೇಕು. ಆದ್ರೆ ಈ ಎಚ್ಐವಿ ಈ ಬಿಳಿ ರಕ್ತ ಕಣಗಳ ಮೇಲೆ ಪ್ರಬಲವಾಗಿ ದಾಳಿ ಮಾಡಿ ನಮ್ಮ ರೋಗ ನಿರೋಧಕ ಶಕ್ತಿಯನ್ನ ತಿಂದುಬಿಡತ್ತೆ. ಎಚ್ಐವಿ ಇದೊಂದು ಜಾಗತಿಕ ಆರೋಗ್ಯ ಸಮಸ್ಯೆಯಾಗಿಯೇ ಉಳಿದಿದೆ. ಜಾಗತಿಕವಾಗಿ ಎಲ್ಲಾ ದೇಶಗಳಲ್ಲಿ ಹರಡಿರೋದನ್ನ ನಾವು ನೋಡ್ತಾ ಇದ್ದೀವಿ. ವಿಶ್ವ ಆರೋಗ್ಯ ಸಂಸ್ಥೆ, ಜಾಗತಿಕ ನಿಧಿ ಮತ್ತು ಯುಎನ್ ಏಡ್ಸ್ ಎಲ್ಲ ಕೂಡ ಎರಡು ಸಾವಿರದ ಮೂವತ್ತರ ವೇಳೆಗೆ ಎಚ್ಐವಿ ಸಾಂಕ್ರಾಮಿಕ ರೋಗವನ್ನ ಕೊನೆಗೊಳಿಸುವ ಬಗ್ಗೆ ದಿಟ್ಟ ಹೆಜ್ಜೆಗಳನ್ನ, ಯೋಜನೆಗಳನ್ನ ಹಾಕಿಕೊಂಡಿವೆ. ನಮ್ಮ ರಾಜ್ಯದಲ್ಲೂ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿಯು ಅನೇಕ ಕಾರ್ಯಕ್ರಮಗಳನ್ನ, ಜಾಗೃತಿ ಜಾಥಾಗಳನ್ನ ಮಾಡ್ತಾ ಇದೆ. ಶಾಲಾ ಕಾಲೇಜುಗಳೊಂದಿಗೆ ಕೈಜೋಡಿಸಿ ಹದಿಹರೆಯದ ಮಕ್ಕಳಲ್ಲಿ ಎಚ್ಐವಿ ಸೋಂಕಿನ ಕುರಿತು ಪ್ರಚಾರಾಂದೋಲನ ನಡೆಸ್ತಾ ಇದೆ. ಇತ್ತೀಚೆಗೆ ಆಗಸ್ಟ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಅಂತಾರಾಷ್ಟ್ರೀಯ ಯುವ ದಿನಾಚರಣೆಯ ಅಂಗವಾಗಿ ಬೆಂಗಳೂರಿನ ಶಂಕರಮಠ ಮಹಾಲಕ್ಷ್ಮೀಪುರದಲ್ಲಿರುವ ಅನುಪಮ ಕಾಲೇಜಿನಲ್ಲಿ ತೀವ್ರಗೊಳಿಸಿದ IEC ಪ್ರಚಾರಾಂದೋಲನ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿಯ ಯೋಜನಾ ನಿರ್ದೇಶಕರಾದ ಪದ್ಮ ಬಸವಂತಪ್ಪ ಅವರು ಎಚ್ಐವಿ ಬಗ್ಗೆ ಅನುಮಾನ ಇದ್ರೆ ಎಲ್ಲಿಗೆ ಸಂಪರ್ಕಿಸಬೇಕು, ಮಾಹಿತಿಯನ್ನು ಹೇಗೆ ಪಡಿಬೇಕು, ಏನ್ ಮಾಡಬೇಕು ಅಂತ ತಿಳಿ ಹೇಳಿದರು.
ಅಂತಾರಾಷ್ಟ್ರೀಯ ಯುವ ದಿನಾಚರಣೆ ಇವತ್ತಿನ ದಿನ ನಾವು ಶಾಲೆ ಮಕ್ಳಿಗೂ ಹೇಳ್ತೀವಿ, ಕಾಲೇಜಸ್ ಅಲ್ಲಿ ರೆಡ್ ರಿಬ್ಬನ್ ಕ್ಲಬ್ಸ್ ಮಾಡಿದೀವಿ. ರೆಡ್ ರಿಬ್ಬನ್ ಕ್ಲಬ್ಸ್ ಥ್ರೂ ನಾವೆಲ್ಲ ಕಾಲೇಜಸ್ ಅಲ್ಲೂ ಎಲ್ಲಾರನ್ನೂ ರೀಚ್ ಆಗ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದೀವಿ. ಸೊ ನಮ್ಮ ಒಂದು ವೆಬ್ಸೈಟು ಇದೆ. ಮತ್ತೆ ಯಾರಿಗಾದ್ರೂ ಶಂಕೆ ಇದ್ರೆ, ಇಲ್ಲ ನನ್ಗೇನಾದ್ರೂ ಆಗಿರ್ಬೋದೇನೋ, ಇಲ್ಲ ನನ್ಗೆ ಆ ತರ ಹೋಗಿದ್ದೆ, ಎಲ್ಲೋ ಹೊರಗೆ ಹೋಗಿದ್ದೆ, ಅಲ್ಲೇನಾದ್ರೂ ತಾಕ್ತಾ ಅನ್ನೋಂಥ ಡೌಟ್ ಬಂದಂತವ್ರು ಯಾರಾದ್ರೂ ಇದ್ರೆ ಅವರಿಗೆ ನೀವು ಈ ನಂಬರ್ ಹೇಳ್ಬೋದು. ಅವರು ಕೌನ್ಸಿಲಿಂಗ್ ಅದು ನಂಬರ್ ನಂಬರಲ್ಲಿ ಅವರು ನೀವ್ಯಾರು, ನಿಮ್ಮ ಹೆಸರು ಅಂತ ಏನು ಕೇಳಲ್ಲ, ಯಾವ ಊರು ಅಂತ ಕೇಳ್ತಾರೆ. ಎಲ್ಲಿ ಹತ್ರ ಇರೋಂಥ ಹಾಸ್ಪಿಟ್ಲಿಗೆ ಅವ್ರು ಹೋಗಿ ಚೆಕಪ್ ಮಾಡಿಸ್ಕೋಬಹುದು ಅನ್ನೋಂಥ ಅಡ್ರೆಸ್ ಕೊಡ್ತಾರೆ. ಮತ್ತೆ ಒಂದೆರಡು ಪ್ರಿಕಾಷನ್ಸ್, ನಿಮ್ಮ ಮ್ಯಾರೇಜ್ ಆಗಿದ್ರೆ ನಿಮ್ಮ ಹೆಂಡತಿಗೆ ಸ್ಪ್ರೆಡ್ ಮಾಡಬೇಡಿ, ಗಂಡ ಇದ್ರೆ ಗಂಡಕ್ಕೆ ಸ್ಪ್ರೆಡ್ ಮಾಡಬೇಡಿ, ಸೊ ಟೇಕ್ ಪ್ರಿಕಾಷನ್ಸ್ ಅನ್ನೋ ಒಂದೆರಡು ಪ್ರಿಕಾಷನರಿ ಇವು ಹೇಳ್ತಾರೆ. ನೀವು ಯಾರು, ನೀವು ಎಲ್ಲಿಯವರು, ನಿಮ್ಮ ಹೆಸರೇನು ಏನೂ ಕೇಳಲ್ಲ. So it is all securely kept. And when you go to the hospitals also, even there they are only tracking you for the purpose of seeing whether you are taking your medicines or not. ಸರಿಯಾಗಿ ಮೆಡಿಕೇಶನ್ ತಗೋತಾ ಇದ್ದಾರಲ್ಲ ಪಾಸಿಟಿವ್ ಬಂದವರು ಅನ್ನೋದು ನೋಡಕ್ ಮಾತ್ರ ನಾವು ಅವ್ರನ್ನ ಫಾಲೋ ಮಾಡ್ತೀವಿ ಹೊರತಾಗಿ ಅವ್ರ ಬಗ್ಗೆ ಯಾರ ಹತ್ರನೂ ವಿಷಯ ಹೊರಗೆ ಹೋಗೋ ಆಗಿಲ್ಲ. ನಮ್ಮ ಸೀಕ್ರೆಸಿ ಲಾ ಏನಿದೆ ಅದನ್ನ ಬಹಳ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ತಾರೆ ನಮ್ಮಲ್ಲಿ. ಸೊ ಯಾರದೇ ವಿಷಯಗಳು ಹೊರಗೆ ಹೋಗೋದಿಲ್ಲ. ಆ ಪೇಷಂಟ್ಗೆ ಅವ್ರನ್ನ ನೋಡ್ತೀರಂತ ಡಾಕ್ಟರ್ ಮಾತ್ರ ವಿಷಯಗಳು ಗೊತ್ತಾಗುತ್ತೆ. ಸೊ ಯಾರಿಗಾದ್ರೂ ಆ ಥರ ಡೌಟ್ ಇದೆ, ಏನಾದ್ರೂ ಆಗಿರ್ಬೋದು ಅಂತ ಅನ್ಸ್ತಂತವ್ರು ಡೆಫಿನೆಟ್ಲಿ ಹೋಗಿ ಆ ನಂಬರ್ಗೆ ಮಾತಾಡ್ಕೊಂಡು ಎಲ್ಲಿ ಹತ್ರದ ಹಾಸ್ಪಿಟಲ್ ಇದೆ ಅಲ್ಲಿ ಹೋಗಿ ಟೆಸ್ಟ್ ಮಾಡಿಸ್ಕೊಂಡ್ರೆ they can take precautions. ಇಲ್ಲ ಅನ್ನೋದು ಕನ್ಫರ್ಮ್ ಮಾಡ್ಕೋಬಹುದು, ಇಲ್ಲ ಏನಾದ್ರೂ ಆಗಿದೆ ಅನ್ನೋದಾದ್ರೆ they have to start their medications and see that they don't spread to the other people. So these are the precautions we ask for. So ಯಾರಿಗೆ ಈ ತರ ನಿಮ್ಮ ಇದ್ರಲ್ಲೂ ಗ್ರೂಪಲ್ಲೂ ನಿಮ್ಮ ಸರ್ಕಲ್ ಅಲ್ಲೂ ಜನರಿಗೆ ಈ ತರ ಟೋಲ್ ಫ್ರೀ ನಂಬರ್ ಇರೋದ್ರ ಬಗ್ಗೆ ನೀವು ಮಾಹಿತಿ ಕೊಡಬೇಕು.
ಎಚ್ಐವಿ ಸೋಂಕನ್ನ ನಿರ್ಲಕ್ಷಿಸಿದ್ರೆ, ಸರಿಯಾದ ಸಮಯದಲ್ಲಿ ಪರೀಕ್ಷೆಯನ್ನ ಮಾಡಿಸದಿದ್ರೆ ಬೇರೆ ಕಾಯಿಲೆಗಳಿಗೆ ತುತ್ತಾಗುವ ಸಾಧ್ಯತೆ ಇದೆ. ಹಾಗೆ ಎಚ್ಐವಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳೋದಕ್ಕೆ ಇಲಾಖೆಯ ವೆಬ್ಸೈಟ್ ಅಥವಾ ಫೇಸ್ಬುಕ್ ಅನ್ನ ಅವಲೋಕಿಸಬೇಕು. ರಕ್ತ ಪರೀಕ್ಷೆಯ ಮೂಲಕ ಮಾತ್ರ ಎಚ್ಐವಿಯನ್ನ ಪತ್ತೆ ಮಾಡೋದಕ್ಕೆ ಸಾಧ್ಯ. ಹದಿಹರೆಯದ ಮಕ್ಕಳು ಜಾಗೃತರಾದರೆ ಮನೆ ಮಂದಿಗೆಲ್ಲ ಅರಿವನ್ನ ಮೂಡಿಸ್ತಾರೆ ಅನ್ನುತ್ತಾರೆ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿಯ ಉಪನಿರ್ದೇಶಕರಾದ ಟಿ ಗೋವಿಂದರಾಜು ಅವರು.
ಈಗಾಗಲೇ ಹೇಳಿದಾಗೆ prevention is better than cure. ಈಗ only cure, prevention is only cure. ಅದೇ ಪ್ರಕಾರ ಇಟ್ಕೊಂಡು ನಾವು ಇದು ಮಾಡ್ಕೋಬೇಕಾಗುತ್ತೆ. ಯಾವುದೇ ಒಂದು ಕಾಯಿಲೆ ಇರ್ಬೋದು, ನಾವು ಇದನ್ನ ಎಚ್ ಐ ವಿನ ಒಂದು ಕಾಯಿಲೆ ಅಂತ ಕನ್ಸಿಡರ್ ಮಾಡೇ ಇಲ್ಲ ಇನ್ನು. ಹಾಗಾಗಿ ಈ ವೈರಸ್ ಬಂದ ಮೇಲೆ ಆಗೋ ಪರಿಣಾಮಗಳು ಬೇರೆ ಬೇರೆ ಇರುತ್ತೆ. ಮೊದಲನೇ ಹಂತದಲ್ಲಿ ಏನೇನೂ ಆಗೋದಿಲ್ಲ, ಇಮ್ಯುನಿಟಿ ಚೆನ್ನಾಗಿದ್ದಾಗ ಅವರಲ್ಲಿ ಆಸ್ ಯೂಶುವಲ್ ಗೊತ್ತೇ ಆಗೋದಿಲ್ಲ, ಬಂದಿದೆ ಇಲ್ಲ ಅಂತಾನೆ ಗೊತ್ತಾಗೋದಿಲ್ಲ. ನಂತರದ ದಿನಗಳಲ್ಲಿ ಅವರಿಗೆಲ್ಲ ಅದ್ರ ಬಗ್ಗೆ ಇಂಪ್ಯಾಕ್ಟ್ ಗೊತ್ತಾಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಬೇರೆ ಬೇರೆ ತೊಂದರೆಗಳು ಸ್ಟಾರ್ಟ್ ಆಗ್ಬೋದು. ಆಪರ್ಚುನಿಟಿ ಇನ್ಫೆಕ್ಷನ್ಸ್ ಅಂತ ಕರಿತೀವಿ, ಅವಕಾಶವಾದಿ ಕಾಯಿಲೆ ಸೋಂಕುಗಳು ಅಂತ ಕರಿತೀವಿ. ಮೇ ಬಿ ಟಿ ಬಿ ಬರ್ಬೋದು, ಮೆನಿಂಜೈಟಿಸ್ ಆಗ್ಬೋದು, ಹರ್ಪೀಸ್ ಜೋಸ್ಟರ್ ತರ ಆಗ್ಬೋದು, ಅದು ಬೇರೆ ಬೇರೆ ತರದ್ದು ಇಂಥದ್ದೇ ಆಗ್ಬೇಕಂತ ಇಲ್ಲ ಇದರಲ್ಲಿ ಏನು. ಹಾಗೆ ಎಚ್ ಐ ವಿ ಒಂದು ಕಾರಣ, ಅದರಿಂದ ಆಗೋ ನೆಪಗಳು ಬೇರೆ ಬೇರೆ ಇದಾಗುತ್ತೆ. ಅದು ಎಲ್ಲ ಸೇರ್ಕೊಂಡು ಕೊನೆ ಕರ್ಕೊಂಡು ಹೋಗೋ ಹಂತಕ್ಕೆ ನಾವು ಏಡ್ಸ್ ಅಂತಂದೇ ಕರಿತೀವಿ. ಹಾಗಾಗಿ ಆ ಥರದ್ದು ಯಾವುದೇ ಸೋಂಕುಗಳು ಬರೋದು, ಇವೆಲ್ಲ ಬರೋದ್ರಿಂದ ಅವನ ಆಯುಷು ಕಡಿಮೆ ಆಗುತ್ತೆ. H I V is manageable disease. ಇವತ್ತು ಯಾರು ಬೇಕಾದ್ರೂ ಮ್ಯಾನೇಜ್ ಮಾಡ್ಬೋದು, ಇವತ್ತು ಲೈಫ್ ಲಾಂಗ್ ಬದುಕ್ಬೋದು ಒಂದೇ ಒಂದು ಮಾತ್ರೆ ತಗೊಂಡು. ಹಂಗಾಗಿ ಇದ್ರ ಜೊತೆಗೆ ಬೇರೆ ಬೇರೆ ಸೋಂಕುಗಳು ಸೇರ್ಕೊಂಡ್ಬಿಟ್ರೆ ಡೆಫಿನೆಟ್ಲಿ ಈ cannot survive more than ten fifteen years. ಅದ್ರದ್ದು ಇಶ್ಯೂ ಆಗುತ್ತೆ ಅವಾಗ, ಆ ಥರದ್ದು ಬರುತ್ತೆ. ಅಥವಾ ಡೈರಿಯಾ ಅಥವಾ ವೆಯ್ಟ್ ಲಾಸ್, ಬೇರೆ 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 ಕಾರಣಗಳು, ಟಿ ಬಿ ಬರ್ಬೋದು. ಆರು ತಿಂಗಳಿಂದ ಒಂದು ವರ್ಷ ಚಿಕಿತ್ಸೆ ತಗೋಬೇಕಾಗುತ್ತೆ.
ಎಚ್ ಐ ವಿ ತಡೆಗಟ್ಟಲು ತೀವ್ರಗೊಳಿಸಿದ I C ಪ್ರಚಾರಾಂದೋಲನ ಟೂ ಪಾಯಿಂಟ್ ಜೀರೋ ಈಗ ಇದು ಈ ಎರಡನೇ ವರ್ಷ ಮಾಡ್ತಾ ಇರೋದು. ಇದು ಮುಖ್ಯವಾಗಿ ಕಾಲೇಜು ವಿದ್ಯಾರ್ಥಿಗಳಲ್ಲಿ ಇರ್ಬೋದು, ಹೈಸ್ಕೂಲ್ ವಿದ್ಯಾರ್ಥಿಗಳಲ್ಲಿ ಇರ್ಬೋದು, ಇವತ್ತೆಲ್ಲ ಗೊತ್ತಿದೆ ಎಲ್ಲರಿಗೂ ಕಾಲೇಜಲ್ಲಿ ಎಷ್ಟು ಇಂಪಾರ್ಟೆಂಟು, ಅಡೋಲಸೆಂಟ್ ಏಜ್ ಅಲ್ಲಿ ಏನೇನೆಲ್ಲ ಮಾಹಿತಿ ಕೊಡಬೇಕಾಗುತ್ತೆ. ಇದು ಈ ತರದ ಕಾರ್ಯಕ್ರಮಗಳನ್ನ ನಾವು ಅಕ್ರಾಸ್ ಸ್ಟೇಟ್ ನಾವು ಮಾಡ್ತಾ ಇದೀವಿ. ಪ್ರತಿ ವರ್ಷ ರಾಜ್ಯದಲ್ಲಿ ಒಂದು ಏಳು ಸಾವಿರ ಹೈಸ್ಕೂಲ್ ನಾವು ಕವರ್ ಮಾಡ್ತಾ ಇದ್ದೀವಿ. ಏಳು ಸಾವಿರ ಹೈಸ್ಕೂಲ್ ಅಲ್ಲಿ ಈ ಅಡೋಲಸೆಂಟ್ ಎಜುಕೇಶನ್ ಪ್ರೋಗ್ರಾಮ್ ಹದಿಹರೆಯದ ಕಾರ್ಯಕ್ರಮ ಅಂತಾನೆ ಮಾಡ್ತೀವಿ. ಅಲ್ಲಿ ಅಂದ್ರೆ ಬರೀ ಎಚ್ ಐ ವಿ ಬಗ್ಗೆ ನಾವು ಮಾತಾಡಕ್ ಹೋಗಲ್ಲ, ಅವ್ರದ್ದೆಲ್ಲ ಅವ್ರದ್ದು ಏನ್ ಅವ್ರದ್ದು ಆಂಬಿಷನ್ಸ್ ಏನಿರುತ್ತೆ, ಅವ್ರದ್ದು ಇಂಟೆನ್ಷನ್ಸ್ ಏನೇನಿರುತ್ತೆ ಅದ್ರ ಬಗ್ಗೆ ಮಾಹಿತಿ ಕೊಡೋದು, ಅವ್ರ ಮುಂದೆ ಏನಾಗಬೇಕು ಅದ್ರದ್ದೆಲ್ಲ ತಿಳ್ಕೊಂಡು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೀವಿ. ಮತ್ತೆ ಅದೇ ರೀತಿ ನಾವು ಕಾಲೇಜುಗಳಲ್ಲಿ ನಾವು ರೆಡ್ ರಿಬನ್ ಕ್ಲಬ್ಸ್ ಅಂತ ಫಾರ್ಮ್ ಮಾಡಿಬಿಟ್ಟು ಎಲ್ಲಾ ಕಾಲೇಜುಗಳೊಂದು ಒಂದೂವರೆ ಎರಡು ಸಾವಿರ ಕಾಲೇಜುಗಳನ್ನ ಪ್ರತಿ ವರ್ಷ ಕವರ್ ಮಾಡ್ತಾ ಹೋಗ್ತೀವಿ. ಒಂದು ರೆಡ್ ರಿಬನ್ ಕ್ಲಬ್ ಫಾರ್ಮ್ ಮಾಡ್ತೀವಿ, ಅಲ್ಲಿ ಹೋಗಿ ಒಂದು ನೂರು ಜನ ಅಥವಾ ಇನ್ನೂರು ಜನ ಒಂದು ಮೆಂಬರ್ಸ್ ಅಂತ ಮಾಡಿಬಿಟ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಮೊದಲನೇದು. ಎರಡನೇದು ರಕ್ತದಾನದ ಮಹತ್ವದ ಬಗ್ಗೆ ನಾವು ಮಾಹಿತಿ ಕೊಡೋದು. ಮೂರನೇದು ಈ ಡೇಸ್ ಇರುತ್ತೆ ಅಲ್ಲ, ಈ campaign intensified I C campaign ಇರ್ಬೋದು, ವರ್ಲ್ಡ್ ಏಡ್ಸ್ ಡೇ ಇರ್ಬೋದು, national youth day, international youth day, ಎಲ್ಲದರದ್ದು ಆ ಡೇಸ್ ದಿವಸ ಅಟ್ಲೀಸ್ಟ್ ಈ ತರದ್ದು ವಿಚಾರಗಳನ್ನ ಹೆಚ್ಚೆಚ್ಚು ಜನರಲ್ಲಿ ಹಂಚಿಕೊಳ್ಳಿಕ್ಕೆ ನಾವು ಈ ತರದ್ದು ಕ್ಯಾಂಪೇನ್ ಎಲ್ಲ ನಾವು ಮಾಡ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಎಚ್ಐವಿ ಏಡ್ಸ್ ಕುರಿತು ಜಾಗೃತಿಯನ್ನ ಮೂಡಿಸಿದರು ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಉಪನಿರ್ದೇಶಕರಾದ ಟಿ ಗೋವಿಂದರಾಜು ಅವರು.
ಎಚ್ ಐ ವಿ ಕೇವಲ ಒಂದು ಮೂರು ಪದ ಅಷ್ಟೇ, ಅದರಲ್ಲಿ ವಿಚಾರಗಳು ಅಡಗಿದೆ. ಪ್ರತಿಯೊಬ್ಬರು ಈ ಕಾರ್ಯಕ್ರಮದ ಬಗ್ಗೆ ತಿಳ್ಕೊಂಡು ಬೇರೆಯವ್ರಿಗೆ ತಿಳಿಸಿದ್ರೆ ಮಾತ್ರ ಎಲ್ರಿಗೂ ಮಾಹಿತಿ ತಲುಪಿ ಎಚ್ ಐ ವಿ ಸೋಂಕುನಿಂದ ದೂರ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಎಚ್ ಐ ವಿ ಕೇವಲ ನಾಲ್ಕು ವಿಧಾನಗಳಲ್ಲಿ ಒಬ್ಬರಿಂದ ಒಬ್ರಿಗೆ ಎಲ್ಲ ಗೊತ್ತಿರಬೇಕು. ಜನರಲ್ ಆಗಿ ಇವತ್ತು ಯಾವುದೇ ಒಂದು ಸರ್ವೆ ತಗೊಂಡ್ರು ತೊಂಬತ್ತೆಂಟು ಪರ್ಸೆಂಟ್ ಜನಕ್ಕೆ ಎಚ್ ಐ ವಿ ಅಂದ್ರೆ ಗೊತ್ತಿದೆ, ಏಡ್ಸ್ ಅಂದ್ರೆ ಗೊತ್ತಿದೆ, ಹೇಗ್ ಬರುತ್ತೆ, ಬಂದ್ರೆ ಏನಾಗುತ್ತೆ, ಏನ್ ಚಿಕಿತ್ಸೆ ಇದೆ ಅಂತಂದು ಗೊತ್ತಿರೋದು ಕೇವಲ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಅಷ್ಟೇ ಜನಕ್ಕೆ. ಇನ್ನು ಆಲ್ಮೋಸ್ಟ್ ಎಪ್ಪತ್ತು ಪರ್ಸೆಂಟ್ ಜನಕ್ಕೆ ಪೂರ್ಣ ಮಾಹಿತಿ ಇಲ್ಲ. ಅದನ್ನು ನಾವು ಕೊಡ್ಬೇಕಾಗುತ್ತೆ ವಿಚಾರಗಳಲ್ಲಿ. ಅದಕ್ಕೆಲ್ಲ ಮಾಹಿತಿ ನೀವು ತಿಳ್ಕೋಬೇಕು, ಬೇರೆಯವ್ರಿಗೂ ತಿಳಿಸ್ಬೇಕಾಗುತ್ತೆ. ಒಂಥರ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಂಪೇನ್ ಇದು, ಎಲ್ರಿಗೂ ತಲುಪಬೇಕಾಗುತ್ತೆ. ಯಾವುದೋ ಒಂದ್ ರೀತಿ ಹೋಗ್ಬೇಕಾಗುತ್ತೆ. ಬಸ್ ಬ್ರಾಂಡ್ ಮಾಡಿರ್ತೀವಿ, ಅಥವಾ ಒಂದು ಹೋರ್ಡಿಂಗ್ ಹಾಕಿರ್ತೀವಿ, ಅಥವಾ ಟಿವಿ ಇದ್ರಲ್ಲಿ ಬರ್ತಾ ಇದೆ, ದೂರದರ್ಶನ್ ಬರುತ್ತೆ, ಎಫ್ ಎಂ ಎಲ್ಲ ಇದ್ರಲ್ಲೂ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ. ಉದ್ದೇಶ ಈ ಒಂದು ಎಚ್ ಐ ವಿ ಇನ್ಫಾರ್ಮೇಶನ್ ಪೂರ್ಣ ಪ್ರಮಾಣದ ಮಾಹಿತಿ ತಿಳ್ಕೋಬೇಕು, ಅವ್ರ ಎಚ್ ಐ ವಿ ಸೋಂಕಿನಿಂದ ದೂರ ಇರಬೇಕು, ಬೇರೆಯವ್ರಿಗೆ ಹರಡದೇ ಇರೋ ತರ ತಡೆಯೋದು ಕೂಡ ನಮ್ ಜವಾಬ್ದಾರಿ ಆಗಿರುತ್ತೆ. ಜನಸಾಮಾನ್ಯರಲ್ಲಿ ಇದ್ರ ಬಗ್ಗೆ ಮಾಹಿತಿ ಹೆಚ್ಚೆಚ್ಚು ಮಾಹಿತಿ ಕೊಡ್ಬೇಕಾಗುತ್ತೆ. ನೀವು ಅಷ್ಟೇ ತಿಳ್ಕೊಡೋದಲ್ಲ, ಇವತ್ತು ನೀವು ತಿಳ್ಕೊಂಡಿದ್ದು ಫಸ್ಟ್ ನಿಮ್ಮ ಫ್ಯಾಮಿಲಿಗೆ ಮಾಹಿತಿ ಕೊಡಿ. ಯಾರಿಗೆ ಎಚ್ ಐ ವಿ ಸೋಂಕು ಯಾವಾಗ ಬೇಕಾದ್ರೂ ಬರ್ಬೋದು, ಯಾವುದೇ ರೂಪದಲ್ಲೂ ಬರ್ಬೋದು. ಅಸುರಕ್ಷಿತ ಲೈಂಗಿಕ ಸಂಪರ್ಕ ಒಂದ ಒಂದೇ ಕಾರಣ ಅಂತ ನಾವು ತಿಳ್ಕೊಂತೀವಿ, ಬೇರೆ ಬೇರೆ ಕಾರಣಗಳು ಇದಾವೆ. ರಕ್ತ ವರ್ಗಾವಣೆಯಿಂದ ಯಾವುದೋ ಸೋಂಕಿತ ರಕ್ತನ ಪರೀಕ್ಷೆ ಮಾಡದೆ ಅಥವಾ ವಿಂಡೋ ಅವಧಿನಲ್ಲಿ ಇದ್ದಾಗ ಆ ರಕ್ತ ಕೊಟ್ಟರು ಕೂಡ ಅವ್ರಿಗೆ ನಂತರದ ಸಮಯದಲ್ಲಿ ಎಚ್ ಐ ವಿ ಸೋಂಕು ಆಗೋ ಸಾಧ್ಯತೆ ಇರುತ್ತೆ. ಮೂರನೇದು, ಯಾವುದೇ ಒಂದು ಸೂಜಿ ಸಿರೆಂಜಸ್ ಸ್ಟರೈಲ್ ಮಾಡದೆ ಯೂಸ್ ಮಾಡಿದ್ದೆ ಮಾಡದೆ ಅಲ್ಲಿನೂ ಸೋಂಕು ಒಬ್ಬರಿಂದ ಒಬ್ಬರಿಗೆ ಹರಡಬಹುದು. ನಾಲ್ಕನೇದು, ಎಚ್ ಐ ವಿ ಸೋಂಕಿತ ತಾಯಿಯಿಂದ ಮಗುಗೆ ಎಚ್ ಐ ವಿ ಸೋಂಕು ಹರಡ್ತಾ ಇದೆ. ಕೇವಲ ಒಂದು ಒಂದ ಎರಡು ಪರ್ಸೆಂಟ್, ನೂರಲ್ಲಿ ಆಲ್ಮೋಸ್ಟ್ ತೊಂಬತ್ತೆಂಟು ಪರ್ಸೆಂಟ್ ತಡೆದಿದೀವಿ ಆಲ್ರೆಡಿ ನಾವು. ಸರಿಯಾದ ಮಾಹಿತಿ ಕೊಡಬೇಕಾಗತ್ತೆ, ಸರಿಯಾದ ಸಮಯದಲ್ಲಿ ಪರೀಕ್ಷೆ ಮಾಡಿಸ್ಕೋಬೇಕಾಗತ್ತೆ, ಸರಿಯಾದ ರೀತಿನಲ್ಲಿ ಚಿಕಿತ್ಸೆ ಪಡ್ಕೊಂತ ಹೋದ್ರೆ ಡೆಫಿನೆಟ್ಲಿ ಅವರು ಆ ಮಗುಗೆ, ತಾಯಿಗೆ ಸೋಂಕಿದ್ರು ಕೂಡ ಮಗುಗೆ ಹರಡದೇ ಇರೋ ತರ ಮಾಡ್ಲಿಕ್ಕೆ ಇವತ್ತು ನಮ್ಮಲ್ಲಿ ಕಾರ್ಯಕ್ರಮ ಇದೆ. ಅದನ್ನ E V T H S ಅಂತ ಕರಿತೀವಿ, elimination of vertical transmission of H I V and syphilis ಅಂತ. ಎರಡೂ ಸೋಂಕು ತಡೆಯೋದು ನಮ್ಮ ಸರ್ಕಾರ ಮತ್ತೆ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ಉದ್ದೇಶ ಆಗಿದೆ. ಅದರಡಿನಲ್ಲಿ ಕರ್ನಾಟಕ ರಾಜ್ಯ ಏಡ್ಸ್ ನಿಯಂತ್ರಣ ಸಂಸ್ಥೆ ಕೆಲಸಗಳು ಮಾಡ್ತಾ ಇದೆ. ಬೇರೆ ಬೇರೆ ಮಾಧ್ಯಮಗಳ ಮೂಲಕ ಬೇರೆ ಬೇರೆ ಜನಗಳನ್ನ, ಹಳ್ಳಿ ಜನಗಳಿಗೆ ಗೊತ್ತಾಗೋದಿಲ್ಲ ಅಂತವ್ರಿಗೆ ನಾವು ಕಲಾ ತಂಡಗಳನ್ನ ತರಬೇತಿಗೊಳಿಸಿ ಅವ್ರನ್ನ ಹಳ್ಳಿ ಹಳ್ಳಿಗೂ ಕಳಿಸಿ ಅವ್ರ ಕಲೆ ಮುಖಾಂತರ ಮಾಹಿತಿ ಕೊಡೋ ಕಾರ್ಯಕ್ರಮಗಳು ಕೂಡ ರಾಜ್ಯದಾದ್ಯಂತ ನಾವು ಮಾಡ್ತಾ ಇದೀವಿ. ಬಟ್ ಎಲ್ಲೋ ಒಂದು ರೀತಿ ಎಲ್ರಿಗೂ ಮಾಹಿತಿ ಹೋಗ್ಬೇಕು, ಎಲ್ರೂ ತಿಳ್ಕೊಂಡು, ನೀವು ತಿಳ್ಕೊಂಡಿರೋದಲ್ಲ ನಿಮ್ ಫ್ರೆಂಡ್ಸ್ ಹೇಳಿ, ಸುಮಾರು ಜನ ನಿಮ್ ಸ್ಟೂಡೆಂಟ್ಸ್, ನಿಮ್ ಕೊಲೀಗ್ಸ್ ಇರ್ಬೋದು, ಅವ್ರಿಗೆ ನೀವು ಮಾಹಿತಿ ಕೊಡಿ. ಎಚ್ ಐ ವಿ ಸೋಂಕಿನ ಬಗ್ಗೆ ಕೆಲವೊಂದು ತಪ್ಪು ಮಾಹಿತಿಗಳಿರುತ್ತೆ, ಅದ್ರದ್ದು ನೀವು ಕೂಲಂಕುಷವಾಗಿ ಇದ್ ಮಾಡ್ಕೋಬೇಕಾಗತ್ತೆ. ನಮ್ದು ಇವತ್ತು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಅಲ್ಲಿ ಅಲ್ಲಿ ಮಾಹಿತಿ ಎಲ್ಲ ನಿಮ್ಗೆ daily creatives, daily video, audio ಎಲ್ಲಾನು ಅಪ್ಲೋಡ್ ಮಾಡ್ತಾನೆ ಹೋಗ್ತಾ ಇರ್ತೀವಿ. ಸಾಕಷ್ಟು ವಿಚಾರಗಳು ದಯವಿಟ್ಟು ನೀವೆಲ್ಲ ಫಾಲೋ ಮಾಡಿ. ನಿಮ್ಮ ಫೇಸ್ಬುಕ್ ಹ್ಯಾಂಡಲ್ ಅಲ್ಲಿ ಹೋಗಿ K R S A P S ಹೊಡೆದ್ರೆ Karnataka State AIDS Prevention Society ಅಂತ ಬರುತ್ತೆ. ಇವತ್ತು ಫಾಲೋ, ಲೈಕ್, ಶೇರ್ ಮಾಡ್ತಾ ಹೋದ್ರೆ ಡೆಫಿನೆಟ್ಲಿ ನಿಮ್ಗೆ ಸರಿಯಾದ ಮಾಹಿತಿ ಕೂಡ ಸಿಗ್ತಾ ಹೋಗುತ್ತೆ. ಇದಲ್ಲದೆ ನೀವು ಹೆಲ್ಪ್ ಲೈನ್ ಎಲ್ಲ ಇದೆ ನಮ್ದು. ಇವತ್ತೊಂದು ಯಾವುದೇ ಒಂದು ವ್ಯಕ್ತಿ ಉಚಿತವಾಗಿ ಒಂದು ಒಂದು ಸೊನ್ನೆ ಒಂಬತ್ತು ಏಳಕ್ಕೆ ಕಾಲ್ ಮಾಡಿದ್ರೆ ಅವ್ರಿಗೆ ಯಾವುದೇ ತರದ ಮಾಹಿತಿ ಉಚಿತವಾಗಿ ಕೊಡ್ತಾರೆ. ಎಲ್ಲಾ ತರದ ಮಾಹಿತಿನೂ ಫೋನ್ ಅಲ್ಲೇನೆ ಮಾಹಿತಿ ಸಿಗುತ್ತೆ. ಸಂದರ್ಭಗಳಲ್ಲಿ ನಮ್ಗೆ ಏನಾದ್ರು ಡೌಟ್ ಇದೆ ಅಂತ ಅನ್ಸುತ್ತೆ, definitely I C T C ಕೇಂದ್ರಗಳಂತ ಇದೆ. ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲಾ ಕಡೆಗೂ ಲೊಕೇಟ್ ಆಗಿದೆ. ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆಲ್ಮೋಸ್ಟ್ ಸಬ್ ಸೆಂಟರ್ಸ್ ಅನ್ಸಲ್ಲಿ ನಮ್ದು F I C T C ಕೇಂದ್ರಗಳಂತ ಇದೆ. ಇನ್ನು ಉಳಿದ ಕಡೆಗೆ ನಮ್ಮ ಕೌನ್ಸಿಲರ್ಸ್ ಇದ್ದಾರೆ. ಒಬ್ರು ಒಬ್ರು ಎಕ್ಸ್ಕ್ಲೂಸಿವ್ ಕೌನ್ಸಿಲರ್, ಲ್ಯಾಬ್ ಟೆಕ್ನಿಷಿಯನ್ ಇದ್ದಾರೆ. ನಿಮ್ಗೆ ಮಾಹಿತಿ ಕೊಡ್ತಾರೆ ಎಚ್ ಐ ವಿ ಸೋಂಕು ಹೇಗೆ ಹರಡುತ್ತೆ, ಹೇಗೆ ಹರಡಲ್ಲ, ಬಂದ್ರೆ ಏನ್ ಮಾಡ್ಬೇಕು, ಬರ್ದಿರುತ್ತೆ ತಡೆಯೋ ಮಾರ್ಗಗಳೇನು, ಇದ್ರ ಬಗ್ಗೆ ಎಲ್ಲಾ ಮಾಹಿತಿ ಕೊಡ್ತಾರೆ. ತಿಳ್ಕೊಂಡ್ಬಿಟ್ಟು ನೀವು ಅನುಮಾನ ಇದ್ರೆ ಯಾರು ಬೇಕಾದ್ರೂ ಪರೀಕ್ಷೆ ಮಾಡಿಸ್ಕೊಳ್ಳಿಕ್ಕೆ ಉಚಿತವಾಗಿ ಸರ್ಕಾರ ಸೇವೆ ಕೊಡ್ತಾ ಇದೆ. ಯಾವುದೇ ಇದಕ್ಕೂ ಶುಲ್ಕ ಇಲ್ಲ. ಕೌನ್ಸಿಲಿಂಗ್ ಇರಬಹುದು, ಟೆಸ್ಟಿಂಗ್ ಇರಬಹುದು, ಟ್ರೀಟ್ಮೆಂಟ್ ಇರಬಹುದು. ನಾನ್ನೂರ ಇಪ್ಪತ್ತು exclusive I C T C ಕೇಂದ್ರಗಳಿದೆ ರಾಜ್ಯದಾದ್ಯಂತ. ಅಲ್ಲೆಲ್ಲ ಕಡೆಗೂ ಉಚಿತ ಕೌನ್ಸಿಲಿಂಗ್, ಉಚಿತ ಚಿಕಿತ್ಸೆ, ಉಚಿತ ಟೆಸ್ಟ್ ಎಲ್ಲಾನು ಮಾಡ್ತಾ ಇದೀವಿ. ಅದೇ ಯಾರಿಗಾದ್ರೂ ಆ ತರದ ಸಂದರ್ಭಗಳಿದ್ರೆ ನಿಮ್ ಫ್ಯಾಮಿಲಿನಲ್ಲೋ ಫ್ರೆಂಡ್ಸ್ ಅಲ್ಲೋ ಯಾರಿಗೋ ಈ ತರದ್ದು ಇಲ್ಲಿಗೆ ಯಾವ್ದು ಸಿಂಪ್ಟಮ್ಸ್ ಇರೋದಿಲ್ಲ, ತಿಳ್ಕೋಬೇಕು. ಎಚ್ ಐ ವಿ ಬಂದ ಸಂದರ್ಭಗಳಲ್ಲೇನೆ ಸಿನಿಮಾದಲ್ಲಿ ತೋರಿಸ್ದಂಗೆ ಏನೂ ಇರೋದಿಲ್ಲ. ಸ್ಕೆಲ್ಟನ್ ತರ ತೋರಿಸೋದು, ತೂಕ ಕಡಿಮೆ ಆಗೋದು, ಕಂಟಿನ್ಯೂಸ್ ಲೂಸ್ ಮೋಷನ್ ಆಗೋದು ಅದೆಲ್ಲ ಇರೋದಿಲ್ಲ. ಇರ್ಲೇಬೇಕು ಅಂತ ರೂಲು ಇಲ್ಲ. ನಮ್ಮಲ್ಲಿ ಎಲ್ಲಿವರೆಗೆ ಇಮ್ಯುನಿಟಿ ಚೆನ್ನಾಗಿರುತ್ತೋ ಅಲ್ಲಿವರೆಗೆ ಅದು ಕಾಣಿಸ್ಕೊಳ್ಳೋದಿಲ್ಲ ಸೋಂಕು. ಹತ್ತು ವರ್ಷ ಹದಿನೈದು ವರ್ಷ ಆಗಿದ್ರು ನಮ್ಮಲ್ಲೇ ಇರುತ್ತೆ, ಅದು ಮಲ್ಟಿಪ್ಲಿಕೇಶನ್ ಆಗ್ತಾ ಹೋಗ್ತಾ ಇರುತ್ತೆ, ನಮ್ಗೇನು ತೊಂದರೆನೇ ಕೊಡೋದಿಲ್ಲ. ಹಾಗಾಗಿ ಗೊತ್ತಾಗೋದಿಲ್ಲ. ಯಾವಾಗ ಗೊತ್ತಾಗೋದು? ರಕ್ತ ಪರೀಕ್ಷೆಯಿಂದ ಮಾತ್ರ ಅದು ನಮ್ಗೆ ಇದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ. ಹಾಗಾಗಿ ಯಾರಿಗೇ ಆ ತರದ ಸಂದರ್ಭಗಳಿದ್ರೆ ದಯವಿಟ್ಟು ಹತ್ರದ ಸರ್ಕಾರಿ ಆಸ್ಪತ್ರೆಗೆ ಕಳಿಸ್ಕೊಡಿ. Prevention Control Act two thousand seventeen ಬಂದಿದೆ, ಇವತ್ತು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಿದೀವಿ. ಒಂಬುಡ್ಸ್ಮನ್ ಬಂದಿದ್ದಾರೆ, ಕಂಪ್ಲೇಂಟ್ ಆಫೀಸರ್ ಬಂದಿದ್ದಾರೆ. ಅದು ಯಾವುದೇ ವ್ಯಕ್ತಿ, ಸೋಂಕಿತ ವ್ಯಕ್ತಿ ನಿಮ್ಮ ವಿರುದ್ಧ ಕಂಪ್ಲೇಂಟ್ ಕೊಟ್ರೆ ಎರಡು ವರ್ಷ ಜೈಲು, ಒಂದು ಲಕ್ಷ ಜುಲ್ಮಾನೆನೂ ಇದೆ. ಅವನು ಎಲ್ಲಿ ಕೆಲಸ ಮಾಡ್ತಾನೋ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಬಿಡಬೇಕು. ಅವನಿಗೆ ಕೆಲಸ ಎಚ್ ಐ ವಿ ಕಾರಣಕ್ಕೆ ಡಿನಯಲ್ ಮಾಡೋಂಗಿಲ್ಲ. ಅಥವಾ ಎಲ್ಲಿ ಅವನಿಗೆ ಯಾವ್ದು ಪ್ರಮೋಷನ್ ಬರಬೇಕೋ ಎಲ್ಲಿ ಕೆಲಸದಲ್ಲಿ ಅದನ್ನ ಕೊಡಬೇಕಾಗುತ್ತೆ. ಅಥವಾ ಎಜುಕೇಶನ್ ಎಸ್ಟಾಬ್ಲಿಷ್ಮೆಂಟ್ ಅಲ್ಲಿ ಇಂಪಾರ್ಟೆಂಟ್ ಇದು. ಯಾವುದೇ ಮಗು ಓದ್ತಾ ಇದ್ದಾನೆ ಅಂದ್ರೆ ತಂದೆ ತಾಯಿ ಸೋಂಕಿತರಾಗಿದ್ರೆ ಮಗು ಅಫೆಕ್ಟೆಡ್ ಇರ್ಬೋದು, ಅಂದ್ರೆ ನೆಗೆಟಿವ್ ಇರ್ಬೋದು. ಆ ಮಗು ನಾವು ಅಫೆಕ್ಟೆಡ್ ಚೈಲ್ಡ್ ಅಂತ ಕರಿತೀವಿ, ಅಫೆಕ್ಟೆಡ್ ಮಗು ಅಂತ ಕರಿತೀವಿ. ಅಂದ್ರೆ ತಂದೆ ತಾಯಿ ಸೋಂಕಿತರು, ಮಗು ನೆಗೆಟಿವ್ ಆಗಿದ್ರೆ ಅದು ಅಫೆಕ್ಟೆಡ್ ಚೈಲ್ಡ್. ಗಂಡನಿಗಿದೆ, ಹೆಂಡತಿಗೆ ಎಚ್ ಐ ವಿ ಸೋಂಕಿಲ್ಲ, ಗಂಡ ಹೆಂಡತಿಗಿದೆ ಮಕ್ಕಳಿಗಿಲ್ಲ, ಅಥವಾ ಗಂಡ ಹೆಂಡತಿ ಮಕ್ಕಳು ಎಲ್ಲರಿಗೂ ಇದೆ, ಅಥವಾ ಗಂಡ ಹೆಂಡತಿ ಇದಾರೆ ಒಂದೇ ಮಗು ಇಲ್ಲ ಎರಡನೇ ಮಗುಗ್ ಬಂದಿದೆ, ಒಂದು ಮೂರನೇ ಮಗು ಇಲ್ಲ ಎರಡನೇ ಮಗುಗ್ ಬಂದಿರೋದು, ಈ ತರ ಸಾಧ್ಯತೆಗಳು ಬಹಳ ಇರುತ್ತೆ. ಇದಕ್ಕೆ ಪರಿಹಾರ ಒಂದೇ, ಎಲ್ಲೆಲ್ಲಿ ಸಾಧ್ಯತೆ ಇದೆಯೋ, ಎಲ್ಲೆಲ್ಲಿ ಅವಕಾಶಗಳಿದೆಯೋ, ಅವಶ್ಯಕತೆ ಇದೆಯೋ ಅಲ್ಲಿ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ಬೇರೆಯವ್ರಿಗೂ ತಿಳಿಸಿ. ನಾವು ಹೆಸಿಟೇಟ್ ಮಾಡ್ಕೊಂಡ್ರೆ, ನಾವೇ ಸಂಕೋಚ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಯಾರಿಗ್ ಬೇಕಾದ್ರೂ ಸೋಂಕು ಯಾವುದೋ ವಿಧಾನದಲ್ಲಿ ನಮ್ಗೆ ಬರೋಕೆ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಅದಕ್ಕೆ ಅವಕಾಶ ಬೇಡ. ದಯವಿಟ್ಟು ಇದ್ರ ಬಗ್ಗೆ ಮಾಹಿತಿ ಹೆಚ್ಚೆಚ್ಚು ಕೊಡಬೇಕಾಗುತ್ತೆ. ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಅಲ್ಲಿ ಆಗ್ಲೇ ಹೇಳಿದೆ, ಅದನ್ನ ದಯವಿಟ್ಟು ಫಾಲೋ ಮಾಡಿ. ನಿಮ್ಗೆ ಮಾಹಿತಿ ಸಾಕಷ್ಟು ವಿಚಾರಗಳು ಸಿಗ್ತಾ ಇರುತ್ತೆ. ನಿಮ್ಮ ನೀವು ಒಂದು ಇದು ಮಾಡೋದು ನಿಮ್ ಫ್ರೆಂಡ್ಸ್ ಗ್ರೂಪ್ ಎಲ್ಲರಿಗೂ ಆ ಮಾಹಿತಿನ ಶೇರ್ ಮಾಡ್ದಂಗಾಗುತ್ತೆ.
ಎಚ್ಐವಿ ಏಡ್ಸ್ ಬಗ್ಗೆ ಯಾವ ರೀತಿ ಜಾಗೃತಿಯನ್ನ ಮೂಡಿಸ್ತಾ ಇದ್ದೀವಿ, ಯಾವ ಯಾವ ಮಾಧ್ಯಮಗಳ ಮೂಲಕ ಅರಿವನ್ನ ನೀಡಲಾಗ್ತಾ ಇದೆ, ಇಷ್ಟಾದರೂ ಸೋಂಕಿತರನ್ನ ದೂರ ಇಡೋ ನಮ್ಮ ಮನಸ್ಥಿತಿ ಯಾಕೆ ಬದಲಾಗಲಿಲ್ಲ? ಇದು ಬದಲಾದ್ರೆ ಮಾತ್ರ ನಿಯಂತ್ರಣ ಸಾಧ್ಯ. ಹದಿಹರೆಯದ ವಯಸ್ಸಿನಲ್ಲೇ ಮಕ್ಕಳಿಗೆ ಎಚ್ಐವಿ ಬಗ್ಗೆ ತಿಳುವಳಿಕೆ ನೀಡಿ ಸರಿಯಾದ ದಾರಿಯನ್ನ ತೋರಿಸಬೇಕು ಅನ್ನುತ್ತಾರೆ ಬೆಂಗಳೂರು ನಗರ ಜಿಲ್ಲಾ ಏಡ್ಸ್ ತಡೆಗಟ್ಟುವ ಮತ್ತು ನಿಯಂತ್ರಣ ಘಟಕದ ಜಿಲ್ಲಾ ಕಾರ್ಯಕ್ರಮಾಧಿಕಾರಿಗಳಾದ ಡಾ ನದೀಂ ಅಹಮದ್ ಅವರು.
ಹ್ಯೂಮನ್ ಇಮ್ಯುನೋಡಿಫಿಷಿಯನ್ಸಿ ವೈರಸ್ ಇಂದ ಬರುವಂತ ಕಾಯಿಲೆಗೆ ನಾವು ಹೆಚ್ ಐ ವಿ ಅಂತ ಹೇಳ್ತೀವಿ. ಸೋಂಕದು, ಆ ಸೋಂಕಿನಿಂದ ಅದು ನೆಕ್ಸ್ಟ್ ಮುಂದಿನ ಹೆಜ್ಜೆ ಹೋಗಿ ಕಾಲಕ್ರಮೇಣದಲ್ಲಿ ಅದರಿಂದ ಆಗುವಂತ ಪರಿಣಾಮಗಳ ಒಂದು ಏನು ಸಿಂಡ್ರೋಮ್ ಇದೆ ಅದನ್ನ ಏಡ್ಸ್ ಅಂತ ಹೇಳ್ತೀವಿ. ಅಕ್ವೈರ್ಡ್ ಇಮ್ಯುನೋಡಿಫಿಷಿಯನ್ಸಿ ಸಿಂಡ್ರೋಮ್ ಅಂದ್ರೆ ಸಿಂಡ್ರೋಮ್ ಅಂದ್ರೆ ಐದು ಬೇರೆ ಬೇರೆ ರೀತಿಯ ಕಾಯಿಲೆಗಳು ಸೇರ್ಕೊಂಡು ಅದನ್ನ ಸಿಂಡ್ರೋಮ್ ಅಂತ ಹೇಳುವಂಥದ್ದು. ಸೊ ಹೆಚ್ ಐ ವಿ ಒಂದು ಸೋಂಕು, ಏಡ್ಸ್ ಒಂದು ಸಿಂಡ್ರೋಮ್. ಸೊ ಇದರ ಬಗ್ಗೆ ಸಾಕಷ್ಟು ಅರಿವು ಜನರಲ್ಲಿ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳಾಗ್ಬೋದು ಎಲ್ಲ ವಾಹಿನಿಗಳ ಮುಖಾಂತರ ಅಂತ ಹೇಳಿದ್ರೆ ನಾವು ಬರವಣಿಗೆ ಮೂಲಕ ಮೂಲಕ ಆಗ್ಬೋದು, ಅಥವಾ ಆಡಿಯೋ ವಿಜುವಲ್ ಏಡ್ಸ್ ಮೂಲಕ ಆಗ್ಬೋದು, ಅಥವಾ ಸೋಷಿಯಲ್ ಪ್ಲಾಟ್ಫಾರ್ಮ್ಸ್ ಆಗ್ಬೋದು, ಅಥವಾ ಒನ್ ಟು ಒನ್ ಇಂಟ್ರಾಕ್ಷನ್ ಆಗ್ಬೋದು, I E C ಆಗ್ಬೋದು, ಬಿ ಸಿ ಸಿ ಆಗ್ಬೋದು. ಇದರಿಂದ ನಾವು ಸಾಕಷ್ಟು ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಮೂಡಿಸೋದ್ರಿಂದ ಜನರಲ್ಲಿ ಇದರ ಬಗ್ಗೆ ಆದ ಸಾಕಷ್ಟು ಅರಿವಿದೆ. ಆದ್ರೂ ಎಲ್ಲೋ ಒಂದು ಕಡೆ ನಮಗೆ ಸ್ಟಿಗ್ಮಾ ಅನ್ನೋದು ಇನ್ನೂ ಜನರಲ್ಲಿ ಇದೆ. ಇದು ಯಾವ ರೀತಿ ಬರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಸಹಜವಾಗಿ ಬರುವಂಥದ್ದು AIDS, H I V AIDS ಅಂತ ಹೇಳಿದ್ರೆ ಜನ ಯೋಚನೆ ಮಾಡೋದು ಇದು ಸೆಕ್ಷುಯಲ್ ರೂಟ್ ಆಫ್ ಟ್ರಾನ್ಸ್ಮಿಷನ್ ಅಂತ ಅನ್ಕೋತಾರೆ. ಬೇರೆ ರೀತಿ ಆಗುವಂಥದ್ದು ಎಲ್ರಿಗೂ ಗೊತ್ತಿದೆ. ಮದರ್ ಟು ಚೈಲ್ಡ್ ಆಗುವಂಥದ್ದಾಗ್ಬೋದು, ಅಥವಾ ಇಂಟ್ರಾವಿನಸ್ ಡ್ರಗ್ ಅಬ್ಯೂಸರ್ಸ್ ಇಂದ ಬರುವಂಥದ್ದಾಗ್ಬೋದು, ಅಥವಾ ಶೇರಿಂಗ್ ಆಫ್ ನೀಡಲ್ಸು ಆಗ್ಬೋದು ಅಂತೂ ಅಂಥದ್ದು, ಈ ಸೆಪ್ಟಿಕ್ ಪ್ರಿಕಾಷನ್ಸ್ ಮಾಡದಿರಾ ಇನ್ಫೆಕ್ಟೆಡ್ ನೀಡಲ್ಸ್ ಇಂದ ಯೂಸ್ ಮಾಡುವಂಥದ್ದಾಗ್ಬೋದು. ಸೊ ಈ ರೀತಿ ಬೇರೆ ಬೇರೆ ಆಯಾಮಗಳಿಂದ ಬರುವಂತಹ, ಬೇರೆ ಬೇರೆ ರೀತಿಯಿಂದ ಬರುವಂತಹ ಹೆಚ್ ಐ ವಿ ಬಗ್ಗೆ ನಾವು ಈಗಾಗಲೇ ಸಾಕಷ್ಟು ಅರಿವು ಮೂಡಿಸಿದ್ರು ಎಲ್ಲೋ ಒಂದು ಕಡೆ ನಮಗೆ ಇನ್ನೂ ಒಂದು ಕಡೆ ಹೆಚ್ ಐ ವಿ ಏಡ್ಸ್ ಅಂತ ಹೇಳಿದ್ರೆ ನಾವು ಎಷ್ಟರ ಮಟ್ಟಿಗೆ ಅವ್ರ ಜೊತೆ ತಿಂಡಿ ಕಾಫಿ ಕುಡಿಯೋ ಅಂತ ಮಟ್ಟಕ್ಕೆ ಹೋಗ್ಬೇಕು. ನಾವು ಅವ್ರು ಬಂದರೆ ಅವ್ರ ಜೊತೆ ಕೂತ್ಕೊಂಡು ನಾವು ತಿಂಡಿ ಕಾಫಿ ಕುಡಿಯೋ ಮಟ್ಟಕ್ಕೆ ಬಂದಾಗಷ್ಟೇ ಅದು ನಾವು ಆ ಸ್ಟಿಗ್ಮಾ ಹೋಗಿದೆ ಅಂತ ಅನ್ಕೊಳ್ಳೋಕೆ ನಾವು ಸಾಧ್ಯತೆ ಉಂಟು. It's A dynamic process. ಅಂದರೆ ಪ್ರತಿ ದಿವಸ ಇದನ್ನ ಅವೇರ್ನೆಸ್ ಕ್ರಿಯೇಟ್ ಮಾಡೋ ಒಂದು ಅಂಗ ಅಷ್ಟೇನೆ ಹೊರತು ಇದು ಶುರುವೂ ಅಲ್ಲ, ಎಂಡು ಅಲ್ಲ. ಈಗ ನಾವು ಹಂತ ಹಂತವಾಗಿ ಬೇರೆ ಬೇರೆ ಏಜ್ ಗ್ರೂಪ್ಸ್ಗೆ ಅಡ್ರೆಸ್ ಮಾಡುವಂತ ಒಂದು ಅವಕಾಶ ಇರ್ತದೆ. ಮೊದಲನೇದಾಗಿ ಈಗ ನಾವು ಅಡೋಲಸೆಂಟ್ ಗ್ರೂಪ್ಸ್, ಕಾಲೇಜ್ಗೆ ಹೋಗುವ ಮಕ್ಕಳಿಗೆ, ಅವರಲ್ಲಿ ಯಾಕಂತ ಹೇಳಿದ್ರೆ ಬದಲಾವಣೆ ತರುವಂತಹದ್ದು ಇದೊಂದು ಬಹಳ ಮುಖ್ಯವಾದ ಘಟ್ಟ. ಈ ವಯಸ್ಸಿನಲ್ಲಿ ನಾವು ಮೆಟ್ಟಿಲನ್ನ ಸರಿಯಾಗಿ ನಡೆಯೋದನ್ನ ತೋರಿಸ್ಬಿಟ್ರೆ ಸೊ ಆ ಮಕ್ಕಳು ಸಮಾಜಕ್ಕೆ ಸಾಕಷ್ಟು ಒಂದು ಕೊಡುಗೆ ಕೊಟ್ಟಂಗಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಇದು ಅಡೋಲಸೆಂಟ್ ಗ್ರೂಪ್ನ ಅಡ್ರೆಸ್ ಮಾಡೋದು ಬಹಳ ಇಂಪಾರ್ಟೆಂಟು. ಸೆಕ್ಷುಲಿ ಆಕ್ಟಿವ್ ಇರುವಂತಹ ಗ್ರೂಪ್ಸು ಬಹಳ ಇಂಪಾರ್ಟೆಂಟು. ಅದ್ರ ಜೊತೆಗೆ ಮದರ್ಸ್ಗೆ ಅಡ್ರೆಸ್ ಮಾಡುವಂತಹದ್ದು, ಇನ್ನು ಬೇರೆ ಗ್ರೂಪ್ಗಳಿಗೂ ನಾವು ಜನರಲ್ ಪಬ್ಲಿಕ್ ಕೂಡ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಎಲ್ಲ ಕಾರ್ಯಕ್ರಮ. ಜನ ಓಪನ್ ಅಪ್ ಆಗಬೇಕು ಅಂತ ಹೇಳಿದ್ರೆ ಅದ್ರ ಬಗ್ಗೆ ಇರೋ ಸ್ಟಿಗ್ಮಾ ಹೋಗಬೇಕು. ಅದು ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಿದಾಗ ಅಷ್ಟೇ ಬರುತ್ತೆ. ಇದು ಸತತವಾಗಿ ನಡೀತಾ ಇರೋದ್ರಿಂದ ಸಾಕಷ್ಟು ಅರಿವು ಆಗಿದೆ. ಈಗ ಮಕ್ಕಳು ಈಗ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲೆಲ್ಲ ನೋಡೋದ್ರಿಂದ ಆಗ್ಬೋದು, ಅಥವಾ ಜನರಲ್ ಪಬ್ಲಿಕ್ ಕೂಡ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ನೋಡೋದ್ರಿಂದ ಸ್ವಲ್ಪ ಓಪನ್ ಅಪ್ ಆಗಿದ್ದಾರೆ, ಇಲ್ಲ ಅಂತ ಹೇಳಕ್ ಬರೋದಿಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಒಂದು ಭಾಗ ಇದ್ದೇ ಇರುತ್ತೆ. ಅದನ್ನ ನಾವು ಈ ತರ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಅದು ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿದಾಗ ನಾವು ಅಪ್ರೋಚಬಲ್ ಅನ್ನೋ ಮಟ್ಟಕ್ಕೆ ಬಂದಾಗ ಜನ ಅದನ್ನ ಸ್ವೀಕರಿಸ್ಕೊಂಡು ನಮ್ಮ ಹತ್ರ ಬಂದು ಕ್ಲಾರಿಫಿಕೇಶನ್ ತಗೊಂಡು ಅದನ್ನ ಮಾಡಿಸ್ಕೊಳ್ಳೋಕೆ ಅವಕಾಶ ಇರ್ತದೆ.
ಸರ್ಕಾರದ ಕಡೆಯಿಂದ ಏನೇನು ಕಾರ್ಯಕ್ರಮಗಳಿವೆ ಸರ್?
ಸರ್ಕಾರದಿಂದ ಈಗ ಏನು ನಮಗೆ ಹೆಚ್ ಐ ವಿ ಮತ್ತು ಏಡ್ಸ್ ತಡೆಗಟ್ಟುವ ನಿಟ್ಟಿನಲ್ಲಿ ಒಂದು ನಾವು ಮಾಡಬೇಕಾದ್ರೆ ಮುಖ್ಯವಾಗಿ ಅರಿವು ಮೂಡಿಸೋ ಕಾರ್ಯಕ್ರಮ, ಎರಡನೇದಾಗಿ ಇನ್ಫೆಕ್ಷನ್ ಬಂದಿದ್ರೆ ಟೆಸ್ಟ್ ಮಾಡಿಸಿ ಅವ್ರಿಗೆ ಚಿಕಿತ್ಸೆ ಕೊಡೋ ಕಾರ್ಯಕ್ರಮ, ಚಿಕಿತ್ಸೆ ಸತತವಾಗಿ ಕಂಟಿನ್ಯೂ ಮಾಡುವಂತಹ ಕಾರ್ಯಕ್ರಮ, ರಿಹ್ಯಾಬಿಲಿಟೇಷನ್ಗೆ ಸಂಬಂಧಪಟ್ಟಂಗೆ ಆಗುವಂತಹ ಕಾರ್ಯಕ್ರಮಗಳು, ಇದಕ್ಕೆಲ್ಲ ಆಯಾಮಗಳಿಗೂ ಸರ್ಕಾರದ ವತಿಯಿಂದ ಈಗ ಕಾರ್ಯಕ್ರಮಗಳು ಬೇರೆ ಬೇರೆ ಅಂಗಗಳಲ್ಲಿ ಹಮ್ಮಿಕೊಂಡು ಈಗಾಗಲೇ ಸತತವಾಗಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಇವತ್ತು ಕಾರ್ಯಕ್ರಮದ ಮುಖಾಂತರ ನಾನು ಜನರಲ್ಲಿ ನಾನು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಏನು ಸರ್ಕಾರದ ಕಾರ್ಯಕ್ರಮಗಳಿದಾವೆ ಅದನ್ನ ಒಳ್ಳೆ ರೀತಿಯಲ್ಲಿ ಮತ್ತು ಪಾಸಿಟಿವ್ ನೋಟಲ್ಲಿ ಉಪಯೋಗಿಸ್ಕೊಂಡು ಒಂದು ಒಳ್ಳೆಯ ಸಮಾಜನ, ಆರೋಗ್ಯಕರ ಸಮಾಜವನ್ನು ಬೆಳೆಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮ ವಾಹಿನಿ ಮುಖಾಂತರ ನಾನು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಜನಸಾಮಾನ್ಯರಿಗೆ ಬಹಳ ಮುಖ್ಯವಾಗಿ ಈಸಿಯಾಗಿ ಸಿಗುವಂತಹ ಇವತ್ತು ಆರೋಗ್ಯದ ಬಗ್ಗೆ ಮಾಹಿತಿ ನೀಡುವಂಥದ್ದು ಹಳ್ಳಿ ಲೆವೆಲಲ್ಲಿ ಆಶಾ ವರ್ಕರು, ಅದಾದಮೇಲೆ ನಮ್ಮ junior health assistant female male ಅಂತ ಹೇಳ್ತೀವಿ, ಆರೋಗ್ಯ ಸಹಾಯಕರು, ಅದಾದಮೇಲೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಅದಾದಮೇಲೆ ಸಮುದಾಯ ಆರೋಗ್ಯ ಕೇಂದ್ರಗಳು, ಅದಾದಮೇಲೆ general hospital, district level hospital, ಎಲ್ಲ ಹಂತದಲ್ಲೂ ನಮ್ಮ ಕಾರ್ಯಕರ್ತರು ಸಾಕಷ್ಟು ಇದ್ರ ಬಗ್ಗೆ ಮಾಹಿತಿ ಇದೆ, ಆರೋಗ್ಯದ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ. ಅವರು ಯಾವಾಗ ಬೇಕಾದರೂ ಇವ್ರನ್ನ ಅಪ್ರೋಚ್ ಮಾಡಿದಾಗ ಆ ಮಾಹಿತಿ ಸಿಗುತ್ತೆ, ಅವರು ಕ್ಲಾರಿಫೈನು ಮಾಡ್ಕೋಬೋದು. ಆರೋಗ್ಯಕರ ಸಮಾಜವನ್ನು ಮಾಡೋದ್ರಲ್ಲಿ ನಾವು ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ತೋಡಿಸ್ಕೊಂಡಿದ್ದಾರೆ. ಇದನ್ನು ಸದುಪಯೋಗ ಬಳಸ್ಕೋಬೇಕು.
ಯಶವಂತಪುರದ ಸ್ಪರ್ಶ್ ಹಾಸ್ಪಿಟಲ್ನ ಆಡಳಿತಾಧಿಕಾರಿ ಆನಂದ್ ಅವರ ಪ್ರಕಾರ ಬರೀ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಷ್ಟೇ ಅಲ್ಲ, ಖಾಸಗಿ ಆಸ್ಪತ್ರೆಗಳಲ್ಲೂ ಎಚ್ಐವಿ ಏಡ್ಸ್ ಕುರಿತು ಸಾರ್ವಜನಿಕರಿಗೆ ಅರಿವನ್ನ ಮೂಡಿಸಲಾಗ್ತಾ ಇದೆ. ಸೋಂಕಿತರಿಗೆ ಸರಿಯಾದ ಸಮಯದಲ್ಲಿ ನಿಯಮಿತವಾಗಿ ಚಿಕಿತ್ಸೆಯ ಭಾಗವಾಗಿ ಮಾತ್ರೆಗಳನ್ನು ಒದಗಿಸೋದು, ತಪಾಸಣೆ ಮಾಡೋದು, ಸಮಾಲೋಚನೆ ನೀಡುವುದರ ಮುಖಾಂತರ ಸುಖಮಯ ಜೀವನ ನಡೆಸುವುದಕ್ಕೆ ಪ್ರೇರೇಪಿಸುತ್ತಾ ಇದ್ದೀವಿ, ಸೀಕ್ರೆಸಿ ಮೇಂಟೈನ್ ಮಾಡ್ತೀವಿ ಅನ್ನೋ ಭರವಸೆಯನ್ನ ನೀಡ್ತಾ ಇದ್ದಾರೆ ಆನಂದ್.
ಸರ್ಕಾರದ ವತಿಯಿಂದ ಎಚ್ ಐ ವಿ ಏನು ಸೋಂಕನ್ನು ತಡೆಗಟ್ಟಲಿಕ್ಕೆ ಏನೇನು ಕಾರ್ಯಕ್ರಮ ಮಾಡಬೇಕು ಎಲ್ಲಾ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಖಾಸಗಿ ವರ್ಗದಿಂದ ಖಾಸಗಿ ಆಸ್ಪತ್ರೆಗಳು ಸಹ ಕೈ ಜೋಡಿಸಿದವೆ. ನಮ್ಮಲ್ಲಿ ಒಂದು ಯೂನಿಟ್ ಇದೆ, ಏನಂದ್ರೆ ಇನ್ಫೆಕ್ಷಿಯಸ್ ಡಿಸೀಸಸ್ ಯೂನಿಟ್ ಅಂತ ಕರೀತಾರೆ. ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಓವರ್ ಕ್ರೌಡ್ ಆಗಿರುವಂತದ್ದು ಅಥವಾ ಅಲ್ಲಿನ ಸಿಗದೆ ಇರ್ತಕ್ಕಂಥ ಮೆಡಿಸಿನ್ ಆಗದೆ ಇರೋದು ಅಥವಾ ಯಾವ್ದಾದ್ರು ಸ್ವಲ್ಪ ಆಪ್ತ ಸಮಾಲೋಚನೆ ಮಾಡ್ಲಿಕ್ಕೆ ಅವರಿಗೆ ಮುಜುಗರ ಆದಂತ ಸಂದರ್ಭದಲ್ಲಿ ಖಾಸಗಿ ಆಸ್ಪತ್ರೆಗಳಲ್ಲೂ ಕೂಡ ನಾವು ಈ ತರ ಕೇಸಸ್ ನ ನೋಡ್ತಾ ಇರ್ತೀವಿ. ಎಲ್ಲಾ ಸ್ಪರ್ಶ ಹಾಸ್ಪಿಟಲ್ಸ್ ಅಥವಾ ಯಾವುದೇ ಪ್ರೈವೇಟ್ ಹಾಸ್ಪಿಟಲ್ಸ್ ಅಕ್ರಾಸ್ ಬೆಂಗಳೂರಿನಲ್ಲಿ ಇನ್ಫೆಕ್ಷಿಯಸ್ ಡಿಸೀಸ್ ಅಂತ ಒಂದು ಯೂನಿಟ್ ಇದೆ. ಆ ಯೂನಿಟ್ ನ ಯಾವುದೇ ಎಚ್ ಐ ವಿ ಪೇಷಂಟ್ ಅಥವಾ ಏಡ್ಸ್ ಪೇಷಂಟ್ ಅವ್ರನ್ನ ಕನ್ಸಲ್ಟ್ ಮಾಡಿದಾಗ ಯಾವ ರೀತಿ ಇರಬೇಕು ಅನ್ನೋದನ್ನ ಅವರು ತಿಳಿ ಹೇಳ್ತಾರೆ. ಮೊದಲನೇದಾಗಿ ಏನಂತಂದ್ರೆ ಎಲ್ಲ ಎಚ್ ಐ ವಿ ಪೇಷಂಟ್ಗಳಿಗೆ ಒಂದು ಇಮ್ಯುನಿಟಿ ಅಂತ ಇರುತ್ತೆ. ಮೊದಲನೇದಾಗಿ ಸ್ವಲ್ಪ ಯೂತ್ ಅಲ್ಲಿದ್ದಾಗ ಇಮ್ಯುನಿಟಿ ಸ್ಟ್ರಾಂಗ್ ಆಗಿರುತ್ತೆ. ಸ್ವಲ್ಪ ಏಜ್ ಆಗ್ತಾ ಆಗ್ತಾ ಬಂದಾಗ ಇಮ್ಯುನಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಯಾವ ರೀಸನ್ಗೆ ಅಂತಂದ್ರೆ ನಾವು ಏಜ್ ಆಗ್ತಾ ಆಗ್ತಾ ಈ ಎಚ್ ಐ ವಿ ರೋಗದ ಜೊತೆನಲ್ಲಿ ನಮಗೆ ಬೇರೆ ಯಾವುದೇ ಸಣ್ಣ ಪುಟ್ಟ ಕಾಯಿಲೆಗಳಿದಾವೆ, ಇಮ್ಯುನಿಟಿ ಕಡಿಮೆ ಆದಾಗ ಒಂದು ಜ್ವರ, ಕೆಮ್ಮು, ನೆಗಡಿ ಕೂಡ ಜಾಸ್ತಿ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಸರ್ಕಾರದ ವತಿಯಿಂದ ಮಾಡೋ ಸರ್ವಿಸ್ನಲ್ಲಿ ಖಾಸಗಿ ಆಸ್ಪತ್ರೆಗಳ ಪಾಲು ಕೂಡ ಇದೆ. ನಾವು ಕೂಡ ಈ ರೋಗವನ್ನು ತಡೆಗಟ್ಟಲಿಕ್ಕೆ ಅಥವಾ ನಿಯಂತ್ರಣ ಮಾಡಲಿಕ್ಕೆ twenty four bar seven three sixty five days available ಇರ್ತೀವಿ ಅಂತ ಈ ಮೂಲಕ ನಾನು ನನ್ನ ಮೆಸೇಜ್ ನ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಒಂದು ಪೇಷಂಟ್ಸ್ ರೈಟ್ಸ್ ಅಂತ ಕರೀತಾರೆ. Not only H I V ಅಥವಾ ಏಡ್ಸ್ ಅಥವಾ ಯಾವುದೇ ರೀತಿಯಾದ ರೋಗಗಳಲ್ಲೂ ಕೂಡ ಯಾರು ಮತ್ತೊಬ್ಬರ ಬಗ್ಗೆ ತಿಳಿಸಬಾರ್ದು ಅನ್ನೋದು ಪೇಷಂಟ್ ರೈಟ್ಸ್ ಅಂತ ಕರೀತಾರೆ. ಈಗ ಅದರಲ್ಲೂ ಎಚ್ ಐ ವಿ ಅಂತದ್ದು ಈಗ ನಮ್ಮ ಮಡಿವಂತ ಸಮಾಜ, ಇನ್ನು ಭಾರತದಲ್ಲಿ ಮಡಿವಂತ ಸಮಾಜ ಅಂತ ನಾವೇನ್ ಕರಿತೀವಿ, ಹಾಗಾಗಿ ಅದನ್ನ ತುಂಬಾ ಕಂಟ್ರೋಲ್ ನಲ್ಲಿ ತುಂಬಾ ಗೌಪ್ಯವಾಗಿ ಜನರೇ ಇಟ್ಕೊಳ್ತಾರೆ. ನಮ್ಮಲ್ಲಿ ಒಂದು ಪ್ರೋಟೋಕಾಲ್ ಇದೆ. ಯಾವುದೇ ಎಚ್ ಐ ವಿ ಪೇಷಂಟ್ ಬಂದಾಗ ಅವ್ರದ್ದು ಪ್ಲಾಸ್ಮಾ ಟೆಸ್ಟ್ ಆಗ್ಲಿ ಅಥವಾ ಅವ್ರ ಎಚ್ ಐ ವಿ ಟೆಸ್ಟ್ ಅಂತ ಬಂದಾಗ ಅದು ಪಾಸಿಟಿವ್ ಆದ ಕೂಡಲೇ ನಾವು ಮೊದಲನೇದಾಗಿ ತಿಳಿಸೋದು ಪೇಷಂಟ್ಗೆ. ಯಾವಾಗ ಅವ್ರನ್ನ ಫಿಸಿಕಲಿ ಕರೆದು ಮುಂದೆ ಕುತ್ಕೊಂಡು ಮಾತಾಡಿ ಕೌನ್ಸಿಲಿಂಗ್ ಮಾಡಿ ಯಾವ ಸ್ಟೇಜ್ ನಲ್ಲಿ ಇದೆ, ಏನ್ ಎಫೆಕ್ಟ್ ಆಗ್ಬೋದು, ಅವ್ರ ಲೈಫ್ ಸ್ಟೈಲ್ ಹೇಗಿರಬೇಕು ಅನ್ನೋದು ಮೊದಲು ಕಾಪಾಡ್ಕೊಳ್ತೀವಿ. ಅಂದ್ರೆ secrecy is the best policy. ಎಲ್ಲಾ ರೋಗಗಳಲ್ಲೂ ಕೂಡ not only H I V, ನಾವು ಎಚ್ ಐ ವಿನೇ ಸ್ಪೆಷಲ್ ಆಗಿ ಕನ್ಸಿಡರ್ ಮಾಡುವಂತದ್ದೇನು ಬೇಕಾಗಿಲ್ಲ. ಹಾಗಾಗಿ ಯಾವುದೇ ರೋಗಗಳಲ್ಲೂ ಕೂಡ ಅದು secrecy is the best policy. So ಆ ಸೀಕ್ರೆಸಿನ ನಾವು ಮೇಂಟೈನ್ ಮಾಡ್ತೀವಿ. ಮತ್ತೆ ಈಗ ಎಚ್ ಐ ವಿ ಆಗಿದೆ, ಮತ್ತೇನೋ ಆಗಿದೆ, ಏನೋ ತುಂಬಾ ದೊಡ್ಡ ದೊಡ್ಡ ಸಮಸ್ಯೆ ಆಗಿದೆ ಅನ್ನೋದಕ್ಕಿಂತ ಎಚ್ ಐ ವಿ ಬಂದವರು ಫಿಫ್ಟಿ ಸಿಕ್ಸ್ಟಿ ಸೆವೆಂಟಿ ಇಯರ್ ವರ್ಗೂ ಇರ್ತಾರೆ. ಹಾಗೆ ಕ್ಯಾನ್ಸರ್ ಫೋರ್ ಸ್ಟೇಜ್ ಬಂದವರು within six months eight months ten months ಅಲ್ಲೂ ಜೀವ ಕಳ್ಕೊಂಡವ್ರು ಇದ್ದಾರೆ. ಹಾಗಾಗಿ ಇದನ್ನ ತುಂಬಾ ದೊಡ್ಡ ಸಮಸ್ಯೆ, ದೊಡ್ಡದು ಏನ್ ರೀಸನ್ಗೆ ನಾವು ತುಂಬಾ ದೊಡ್ಡ ಸಮಸ್ಯೆ ಅಂತ ಈಗಲೂ ನಾವು ಕನ್ಸಿಡರ್ ಮಾಡ್ತಿದೀವಿ ಅಂದ್ರೆ ಭಾರತದ ಮಡಿವಂತಿಕೆ ಈ ಈ ಎಚ್ ಐ ವಿ ಅನ್ನೋ ವರ್ಡ್ ನ ನಮಗೆ ತುಂಬಾ ದೊಡ್ಡದಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಯಾರು ಅವರ ಸೀಕ್ರೆಸಿ ಬಗ್ಗೆ not only in Sparsh hospital Yeshwanthpur ಅಥವಾ ಸ್ಪರ್ಶ ಹಾಸ್ಪಿಟಲ್ ಬ್ಯಾಂಗ್ಳೂರ್ ಅಂತ ಅಲ್ಲ, ಯಾವುದೇ ಖಾಸಗಿ ಆಸ್ಪತ್ರೆಗೆ ಹೋದ್ರೂ ಕೂಡ ಈ ಸೀಕ್ರೆಸಿನ ಎಲ್ಲರೂ ಮೇಂಟೈನ್ ಮಾಡೇ ಮಾಡ್ತಾರೆ. ಖರ್ಚು ಅಂತ ವಿಚಾರಕ್ಕೆ ಅಂತ ಬಂದ್ರೆ ನಾವು ಈಗ ಕರ್ನಾಟಕ ಸರ್ಕಾರ ಆಗ್ಲಿ, ಭಾರತ ಸರ್ಕಾರ ಆಗ್ಲಿ, ಅಥವಾ ನ್ಯಾಕೋ ಇಂದ ಆಗ್ಲಿ, ಮತ್ತೆ ಯಾವುದೇ ಸಂಸ್ಥೆಗಳಿಂದ ಆಗ್ಲಿ ಏನ್ ಪ್ರೋಟೋಕಾಲ್ ಮಾಡಿರ್ತಾರೋ ಅದೇ ಪ್ರೋಟೋಕಾಲ್ನೇ ನಾವು ಫಾಲೋ ಮಾಡ್ತೀವಿ. ಈ ಎಚ್ ಐ ವಿ ಮೆಡಿಸಿನ್ಸ್ ಏನಿದೆ ಖಾಸಗಿ ಆಸ್ಪತ್ರೆಗಳದ್ದು ಕೂಡ ಕಡಿಮೆ ಖರ್ಚಿನಲ್ಲೇ ಬರುತ್ತೆ. ಆದ್ರೆ ಒಂದು ಎಲ್ಲರೂ ನೆನ್ಪಿಟ್ಕೊಳ್ಬೇಕಾದ ಏನಂತಂದ್ರೆ, ಯಾರು ಎಚ್ ಐ ವಿ ಟ್ರೀಟ್ಮೆಂಟ್ಗೆ ಅಂತ ಬರೋದಿಲ್ಲ, ಅದ್ರ ರಿಲೇಟೆಡ್ ಆಗಿರುವಂತ ಇಶ್ಯೂಸ್ ಏನಾದರೂ ಬಂದಾಗ, ಈಗ ಟಿ ಬಿ, ನಾವು ಟ್ಯೂಬರ್ಕ್ಯುಲೋಸಿಸ್ ಅಂತ ಏನ್ ಹೇಳ್ತೀವಿ, related to H I V ಅಂದ್ರೆ ಎಚ್ ಐ ವಿ ಇರೋರಿಗೆ ಟಿ ಟ್ಯೂಬರ್ಕ್ಯುಲೋಸಿಸ್ ಬಂದಾಗ ಇನ್ಫೆಕ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ ಅವ್ರಿಗೆ. ಹಂಗಾಗಿ ನಾವು ಟ್ಯೂಬರ್ಕ್ಯುಲೋಸಿಸ್ ಟ್ರೀಟ್ಮೆಂಟ್ ಮಾಡಿದಾಗ ಅದು ಎಚ್ ಐ ವಿ ಅಸೋಸಿಯೇಟ್ ಆಗಿದಾಗ ಯೂಶುವಲಿ ಕಾಸ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಬರೀ ಎಚ್ ಐ ವಿಗೆ ಅವ್ನ ಇಮ್ಯುನಿಟಿ ಚೆನ್ನಾಗಿದೆ, ಎಚ್ ಐ ವಿ ಇದೆ, ಮೆಡಿಸಿನ್ಸ್ ಬರುತ್ತೆ ಅಂದ್ರೆ ಮಿನಿಮಲ್ ಕಾಸ್ಟಲ್ಲಿ ಎಲ್ಲ ಹಾಸ್ಪಿಟಲಲ್ಲೂ ಆಗುತ್ತೆ.
ಯುವ ಜನರಲ್ಲಿ ಎಚ್ಐವಿ ಏಡ್ಸ್ ಕುರಿತು ಜಾಗೃತಿಯನ್ನು ಮೂಡಿಸುವ ದಿಶೆಯಲ್ಲಿ ನಾವು ಕೈಜೋಡಿಸುತ್ತಿದ್ದೇವೆ. ಅವರಿಗೆ ತಿಳುವಳಿಕೆ ನೀಡೋದು ನಮ್ಮ ಕರ್ತವ್ಯ ಅನ್ನುತ್ತಾರೆ ಲಯನ್ಸ್ ಇಂಟರ್ನ್ಯಾಷನಲ್ ಜಿಲ್ಲೆ ಮುನ್ನೂರ ಹದಿನೇಳು ಎ ಇದರ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಡಾಕ್ಟರ್ ಜಿ ಮೋಹನ್.
ಇದು ಮುಖ್ಯವಾಗಿ ವಿಷಯ ಏನಂದ್ರೆ, ಏಡ್ಸ್ ಅನ್ನೋದು ಯಾರು ಹೊರಗಡೆ ಹೇಳ್ಕೊಳ್ಳಂಗದ ಒಂದು ರೋಗ ಇಲ್ಲ. ಅದು ಏನಾಗುತ್ತೆ, ಅವ್ರವ್ರೇ ಇಟ್ಕೊಂಡ್ಬಿಟ್ಟು ಅದು ಇನ್ನೊಂದು ಸ್ವಲ್ಪ ಹೆಚ್ಚಾಗಿ ಅವರು ಜೀವಕ್ಕೆ ಅಪಾಯ ಆಗುತ್ತೆ. ಇದರಲ್ಲಿ ಏನ್ ಬೇಕಾಗಿರೋದು ಏನಂದ್ರೆ ಅರಿವು ಅರಿವು ಮೂಡುವ ಕಾರ್ಯಕ್ರಮಗಳು, ಇಂಥ ಕಾರ್ಯಕ್ರಮಗಳು ಮಾಡ್ತಾ ಇದೀವಿ. ಏನು ಅವೇರ್ನೆಸ್ ಪ್ರೋಗ್ರಾಮ್ ಹೇಳ್ಬೋದು, it's really needed. Youth ಏನ್ ಹೇಳ್ಬೇಕಂದ್ರೆ, ಯುವಕರಿಗೆ ಏನ್ ಹೇಳ್ಬೇಕಂದ್ರೆ, just be aware of what is happening and they should know what is repercussion. ಅದರಿಂದ ಏನಾಗೋದು, ಅದರಿಂದ ಅದು ಅರಿವು ಇದ್ರೆ ಸಾಕು ಅವರಿಗೆ, ಇನ್ನೇನಿಲ್ಲ. That's the most important part of it. Main important is education. Education is about AIDS and H I V. ಅದು ಗೊತ್ತಾಗ್ಬಿಟ್ರೆ ಅವ್ರಿಗೆ ಯಾರು ಸೇಫ್ಟಿ ಆಗಿರ್ತಾರೆ. ಮತ್ತೆ ಅದು ಬಂದವ್ರಿಗೆ ನಾವು ಒಂದು compassion, through compassion we should treat them properly.
Lions International ಜಿಲ್ಲೆ ಮುನ್ನೂರ ಹದಿನೇಳು ಎ ಪಿಎಸ್ಟಿ ಫಾರಂ ಜಿಲ್ಲಾಧ್ಯಕ್ಷರಾದ ಲಯನ್ ಎಸ್ಎಂ ರಾಮಕೃಷ್ಣಪ್ಪ ಅವರು.
ಇವತ್ತು ಎಚ್ ಐ ವಿ ಬಗ್ಗೆ ಅವೇರ್ನೆಸ್ ಬಗ್ಗೆ ಇವತ್ತು ಕಾರ್ಯಕ್ರಮ ನಡೀತಾ ಇದೆ. ಹರಿಯದ ಮಕ್ಕಳು ಕೆಲವೊಂದು ತಪ್ಪುಗಳು ಮಾಡುವುದು ಸಹಜ. ಅವರಿಗೆ ಅವೇರ್ನೆಸ್ ಕೊಡಬೇಕಾಗಿರೋದು ನಮ್ಮಂತ ಹಿರಿಯರು ಅಥವಾ ಲೈನ್ ಸಂಸ್ಥೆ ಆಗಲಿ ಅಥವಾ ಸರ್ಕಾರದಿಂದ ಆಗಲಿ ಅವರಿಗೆ ಒಂದು ಅವೇರ್ನೆಸ್ ಕೊಡಬೇಕು. ಯಾವ ತರ ನಡ್ಕೋಬೇಕು, ಯಾವ ತರ ಇರಬೇಕು ಅನ್ನೋದೊಂದು ಎಲ್ಲ ಎಚ್ ಐ ವಿ ಬಗ್ಗೆ ಅವೇರ್ನೆಸ್ ಕೊಡ್ಬೋದು.
ತೀವ್ರಗೊಳಿಸಿದ IEC ಪ್ರಚಾರಾಂದೋಲನ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದಿಂದ ಹೇಗೆ ಹದಿಹರೆಯದವರಲ್ಲಿ ವಿಷಯವನ್ನ ಪ್ರಸರಿಸಬಹುದು, ಯುವ ಜನತೆಯ ಆಲೋಚನೆಯ ದಿಕ್ಕು ಹೇಗಿದೆ, ಎಲ್ಲೆಲ್ಲಿಂದ ಇಂದಿನ ಯುವಕರು ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ ಅನ್ನೋದನ್ನ ಹಂಚಿಕೊಂಡ್ರು ಅನುಪಮ ಕಾಲೇಜಿನ ವಿದ್ಯಾರ್ಥಿಗಳು. ವಿದ್ಯಾರ್ಥಿ ಅನಂತ್.
ಮೊದಲು ಗೊತ್ತಿರಲಿಲ್ಲ. ನಮ್ಮ ಕಾಲೇಜಲ್ಲಿ ಎಚ್ ಐ ವಿ ಅದೇ ಯುವಕರ ದಿನಾಚರಣೆಗೆ ನಮ್ಮ ಸರು ಡ್ರಾಯಿಂಗ್ ಕಾಂಪಿಟೇಷನ್ ಅಂತ ಹೇಳಿದ್ರು. ಅವಾಗ ನಾನು ಏನಿದು ಎಚ್ ಐ ವಿ ಏಡ್ಸ್ ಅಂತ ಸುಮ್ಮನೆ chat G P T search ಮಾಡಿದೆ. ಅವಾಗ ಅದು ಹೇಳ್ತು ಎಚ್ ಐ ವಿ ಅಂದರೆ ವೈರಸ್, ಏಡ್ಸ್ ಅಂದರೆ ಅಂದರೆ ಆ ಥರ ವೈರಸ್ ಜಾಸ್ತಿಯಾಗಿ ಲಾಸ್ಟ್ ಸ್ಟೇಜಲ್ಲಿ ಏಡ್ಸ್ ಆಗುತ್ತೆ ಅಂತ ಹೇಳಿದ್ರು. ಸೊ ಅದರಿಂದ ನಾನು ಎಷ್ಟೋ ವಿಷಯ ತಿಳ್ಕೊಂಡೆ. ಅದಕ್ಕಿಂತನೇ ನಾನು ಮತ್ತೆ ಸ್ಟಾಪ್ ಮಾಡಲಿಲ್ಲ, ಅದನ್ನ ನೆಕ್ಸ್ಟ್ ಸರ್ಚ್ ಮಾಡಿದೆ, ಇಂಡಿಯಾದಲ್ಲಿ ಎಷ್ಟು ಪೀಪಲ್ಗೆ ಎಫೆಕ್ಟ್ ಆಗಿದ್ದಾರೆ ಎಚ್ ಐ ವಿ ಏಡ್ಸಿಂದ ಅಂತ. ಅವಾಗ ಅದು ಕರ್ನಾಟಕ, ಆಮೇಲೆ ಇಂಡಿಯಾದಲ್ಲಿ ಸೋ ಮೆನಿ ಸ್ಟೇಟ್ಸ್ ಅಂದರೆ ಹಿಮಾಚಲ್ ಪ್ರದೇಶ, ಬಿಹಾರ, ಉತ್ತರಾಖಂಡ, ಆ ಥರ ಎಷ್ಟೋ ಸ್ಟೇಟ್ಸ್ ಅಲ್ಲಿ ಇನ್ಫೆಕ್ಟ್ ಆಗಿದೆ ಅಂತ ಗೊತ್ತಾಯ್ತು. ಸೊ ಅವಾಗ ನಾವು ಅಂದ್ರೆ ವರ್ಲ್ಡಲ್ಲಿ ಎಷ್ಟಾಗಿರ್ಬೋದು ಅಂತ ಇನ್ನೊಂದು ಸರ್ಚ್ ಕೊಟ್ಟೆ. ಸೊ ವರ್ಲ್ಡಲ್ಲಿ ಸೌತ್ ಆಫ್ರಿಕನ್ ಕಂಟ್ರೀಸ್ ಅಲ್ಲಿ ಜಾಸ್ತಿ ಆಗಿದೆ, ಅಮೆರಿಕಾದಲ್ಲಿ ಜಾಸ್ತಿ ಆಗಿದೆ, ರಷ್ಯಾದಲ್ಲಿ ಆಗಿದೆ. ಅರೆ ಝೀರೋ ಪರ್ಸೆಂಟ್ ಎಚ್ ಐ ವಿ ಎಫೆಕ್ಟ್ ಆಗಿಲ್ಲ ಅಂತ ಅಂದ್ರೆ ಅದು ಈ ಕಡೆ ಕೆಲವು ದೇಶಗಳಲ್ಲಿ ಇನ್ನೂ ಎಚ್ ಐ ವಿ ಬಂದಿಲ್ಲ. ಅದು ನೋಡಿ ನಂಗೆ ಶಾಕ್ ಆಯಿತು. ಅವಾಗ ನಾನು ಇನ್ನೊಂದು ಸರ್ಚ್ ಮಾಡಿದೆ, ಏನಕ್ಕೆ ಈ ಎಲ್ಲರ ಕಡೆ ಎಚ್ ಐ ವಿ ಇದೆ, ಏಡ್ಸ್ ಇದೆ, ಏನು ಇದರಿಂದ ಬರ್ತಾ ಇರೋದು ಅಂತ. ಅವಾಗ ನನಗೆ ಗೊತ್ತಾದ್ಮೇಲೆ ಎಚ್ ಐ ವಿ ಹರಡ್ತಾ ಇರೋದು ಲಾರಿ ಡ್ರೈವರ್ಸಿಂದ, ಆಮೇಲೆ ಸೆಕ್ಸ್ ವರ್ಕರ್ಸಿಂದ, ಆಮೇಲೆ ಈ ಡ್ರಗ್ಸ್ ಯಾರು ಇಂಜೆಕ್ಟ್ ಮಾಡ್ಕೊಂತಾರೋ ಅವರಿಂದ, ಆಮೇಲೆ ತಾಯಿಗಿದ್ರೆ ತಾಯಿಯಿಂದ ಮಗುಗೂ ಬರ್ತಾ ಇದೆ. ಅಂದ್ರೆ ಇವಾಗ ಎಲ್ಲರೂ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ. ಆಮೇಲೆ ಆಮೇಲೆ ಸೆಕ್ಸ್ ಎಜುಕೇಶನ್ ಇಲ್ಲ, ಆದ್ರಿಂದ ಜಾಸ್ತಿ ಜನಕ್ಕೆ ಗೊತ್ತಾಯ್ತಾ ಇಲ್ಲ.
ಅನುಪಮ ಕಾಲೇಜಿನ ವಿದ್ಯಾರ್ಥಿನಿ ದಿವ್ಯಶ್ರೀ.
ಈಗಿನ ನಮ್ಮ ಕಾಲೇಜಿಗೆ ಬಂದು ಪ್ರೋಗ್ರಾಮ್ ಮಾಡಿದ್ರಿಂದ ಇದ್ರ ಬಗ್ಗೆ ತುಂಬ ತಿಳ್ಕೊಂಡು ಎಚ್ ಐ ವಿ ಏಡ್ಸ್ ಹೆಂಗೆ ಹರಡುತ್ತೆ ಅನ್ನೋದ್ರಿಂದ. ಈಗ ಒಂದು ತಾಯಿಗೆ ಬಂದಿದ್ರೆ ಆ ತಾಯಿಯಿಂದ ಮಗುಗೆ ಹರಡುತ್ತೆ, ಈಗ ಗಂಡ ಹೆಂಡ್ತಿಗೆ ಬಂದಿದ್ರೆ ಮಗುಗೆ ಹರಡೋ ಚಾನ್ಸಸ್ ಇರುತ್ತೆ. ಈ ರೀತಿ ಎಲ್ಲ ನಾವು ಹೊರಗಡೆ ಹೋದಾಗ ಬ್ಲಡ್ ಟೆಸ್ಟ್ ಮಾಡ್ಸೋಕ್ಕೆಲ್ಲ ಕೊಟ್ಟಿರ್ತೀವಿ, ಅದರಿಂದ ಕೂಡ ಹರಡೋ ಚಾನ್ಸಸ್ ಇರುತ್ತೆ. ಸೇಮ್ ಇಂಜೆಕ್ಷನ್ನ ಇಬ್ಬರು ಮೂರು ಜನಕ್ಕೆ ಯೂಸ್ ಮಾಡಿದ್ರೆ ಅದರಿಂದನೂ ಕೂಡ ಎಚ್ ಐ ವಿ ಏಡ್ಸ್ ಹರಡೋ ಸಾಧ್ಯತೆ ಇರುತ್ತೆ. ಇದೆಲ್ಲ ಯಂಗ್ಸ್ಟರ್ಸ್ ಆಗಿರೋ ನಾವು ತಿಳ್ಕೊಬೇಕು, ನಾವು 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 ತಿಳ್ಕೊಂಡು ಬೇರೆಯವ್ರಿಗೂ ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು. ಅವಾಗ ಮಾತ್ರ ಎಚ್ ಐ ವಿ ಏಡ್ಸ್ ಹರಡೋದನ್ನ ತಡೆಯೋದಕ್ಕೆ ನಮ್ಗೆ ಸಾಧ್ಯ ಆಗೋದು. ನಾವು ಯಂಗ್ಸ್ಟರ್ಸ್ ಆಗಿ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸೋದ್ರಿಂದ ನಮ್ಮ ಕರ್ನಾಟಕದಲ್ಲಿ ಎಚ್ ಐ ವಿ ಏಡ್ಸ್ನ ನಿಯಂತ್ರಣ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ.
ಅನುಪಮ ಕಾಲೇಜಿನ ವಿದ್ಯಾರ್ಥಿ ಅರುಣ್.
ಈಗ ಈ ಎಚ್ ಐ ವಿ ಏಡ್ಸ್ ಅನ್ನೋದ್ರಿಂದ ಎಚ್ ಐ ವಿ ಅನ್ನೋದು ಮೊದಲನೇ ಹಂತದ ಕಾಯಿಲೆ. ಈ ಕಾಯಿಲೆ ಸಿಚುವೇಶನ್ ಆಗಿ ಯಾರಿಗೂ ಗೊತ್ತಾಗಿರೋದಿಲ್ಲ. ಒಂಥರ ಫೀವರ್ಸು ಮತ್ತು ಕೆಮ್ಮು, ನೆಗಡಿ ಆ ಥರದ್ರಲ್ಲಿ ಗೊತ್ತಾಗೋಂಥ ಸ್ಟೇಜು. ಏಡ್ಸ್ ಬಂದು ಲಾಸ್ಟ್ ಸ್ಟೇಜು ಅಂತ ನನಗೂ ಇವತ್ತೇ ಗೊತ್ತಾಗಿತ್ತು. ಬಟ್ ಸ್ಟಿಲ್ ಇವಾಗ ಥಿಯರಿಟಿಕಲಿ ಕ್ಲಾಸಸ್ಸಲ್ಲಿ ಟೀಚರ್ಸು ನಮಗೆ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, because ನಮಗೂ ಶೈ ಫೀಲ್ ಇರುತ್ತೆ, ಅವ್ರಿಗೆ ಮಕ್ಳು ಯಾವ ರೀತಿ ತಿಳಿಸೋದಪ್ಪ ಅಂತ ಅವ್ರಿಗೂ ಬ ಭಯ ಇರುತ್ತೆ. Because ನಾವು ಯಾವ ರೀತಿ ತೊಗೊಂಡು ಮತ್ತು ಇನ್ನೊಬ್ರ ಹತ್ರ ಯಾವ ರೀತಿ ಮ್ಯಾಮ್ ನಮ್ಗೆ ಹಿಂಗೆ ಹೇಳಿದ್ರು ಯಾವ ಥರ ತೊಗೊತೀವೋ ಅನ್ನೋ ಭಯ ಅವ್ರಿಗೂ ಇರುತ್ತೆ. ಸೊ ಥಿಯರಿಟಿಕಲಿ ಆಗಿ ಹೇಳೋದಕ್ಕಾಗೋದಿಲ್ಲ. ಸೊ ಇವತ್ತು ನಮ್ಮ ಕಾಲೇಜಿಗೆ ಬಂದು ಜಾಗೃತಿ ಮೂಡಿಸಿದ್ದಾರೆ ಸರ್. ನಮ್ಗೇನು ತಿಳಿದು ಬಂದಿದೆ ಅಂದರೆ, ನಮ್ಮಂಥ ಯೂತ್ಸ್ ಈಗ ಹೇಳ್ತಾರಲ್ಲ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಆ ರೀತಿಯಲ್ಲಿ ನಮ್ಮಂಥ ಯೂತ್ಸ್ ಇದ್ರ ಬಗ್ಗೆ ತಿಳ್ಕೊಂಡಾಗ ಇನ್ನೊಬ್ರಿಗೆ ಕನ್ವೆ ಮಾಡಿದಾಗ ತಿಳ್ಕೊಬೋದು ಸರ್, ಈ ಎಚ್ ಐ ವಿ ಏಡ್ಸಿಂದ ಏನೇನು ಆಗುತ್ತೆ ಏನೇನು ಆಗೋದಿಲ್ಲ ಅಂತ ಯೂತ್ಸಲ್ಲಿ ಒಂದು ಜಾಗೃತಿ ನೀಡಿಸಿದ್ದಾರೆ sir. So I would like to thank for everyone sir.
ಒಟ್ಟಾರೆಯಾಗಿ ಎಚ್ಐವಿ ಒಂದು ತಡೆಗಟ್ಟಬಹುದಾದ ಸೋಂಕು. ಜಾಗರೂಕರಾಗಬೇಕು, ಮಾಹಿತಿಯನ್ನು ತಿಳಿದುಕೊಳ್ಳಬೇಕು, ಸೂಕ್ತ ಸಮಯದಲ್ಲಿ ವೈದ್ಯರನ್ನ ಭೇಟಿ ಮಾಡಬೇಕು. ಹೆದರುವ, ಅಂಜುವ, ಅಳುಕುವ ಭಯಬೇಡ. ಪ್ರತಿಯೊಂದು ಸಮಸ್ಯೆಗೂ ಮದ್ದು ಇದ್ದೇ ಇದೆ. ನಮಸ್ಕಾರ.
ತೀವ್ರಗೊಳಿಸಿದ IEC ಪ್ರಚಾರಾಂದೋಲನ ಎರಡು ಸಾವಿರದ ಇಪ್ಪತ್ತೈದು ವಿಶೇಷ ಕಾರ್ಯಕ್ರಮ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ, ಬೆಂಗಳೂರು. ನಿರ್ಮಾಣ ನಿರ್ಮಲಾ ಎಸ್ ಹಾಗೂ ಜಾಂಪಣ್ಣ ಆಶಿಹಾಳ್. ನಿರ್ವಹಣೆ ಎವಿ ವಿನೋದ್ ಕುಮಾರ್. ಈ ಕಾರ್ಯಕ್ರಮ ಆಕಾಶವಾಣಿ ಬೆಂಗಳೂರು ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.